3 ವರ್ಷದ ಗಿಡ ಅಂದ್ರೆ ಕೆಲವರು ನಂಬದೇ ಇಲ್ಲ.
ನೆಂಬಲ್ಲ ಅಂದ್ರೆ ಬೇಕಾದ್ರೆ ಒಂಥರ ಇಕ್ತೀನಿ. ಇವಾಗ ಇನ್ನೊಂದು ಪ್ಲಾಟನ್ನು ಇಕ್ಕಿದ್ದೀನಿ, ಅದನ್ನು 3.5 ವರ್ಷಕ್ಕೆ ಅರೆ ಗಿಡ 7 ಗೊನೆವರೆಗೂ ಹೊಡೆದೈತಿ.
ಹಾಂ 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 ಬರೀ 3.5 ವರ್ಷಕ್ಕೆ?
3.5 ವರ್ಷಕ್ಕೆ 7 ಗೊನೆವರೆಗೂ ಹೊಡೆದೈತಿ ನೋಡು. ಅಡಿಕೆ ಗಿಡ ಬರೋವರೆಗೂ ಸಂತ ಕುರಿನ ಒಂದು 20-30 ಕುರಿ ತಗೊಂಡ್ರು ಮರಿಯಾಗೂ ದುಡ್ಡಾಗುತ್ತೆ, ಕುರಿ ಹೊಲ್ದ ಮೇದಕ್ಕೆ ಹುಲ್ಲು ಗೊಬ್ಬರನೂ ಆದಂಗೆ ಆಗುತ್ತೆ.
ಹಾಂ
ಇದೇ ಫಸ್ಟ್ನೇ ತೋಟ. ಇದಂತದಂಗೆ ಫಸ್ಟ್ನೇ ವರ್ಷದಾಗನೇ 1,500 ಗಿಡಕ್ಕೆ 16 ಲಕ್ಷ ಆಗಿತ್ತು.
ಹಾಂ
ನನ್ನ ವಯಸ್ಸು ಅಂದ್ರೆ ಹಿಂಗೆ ಆಗುತ್ತೆ.
ಹೌದು ಸರ್.
ಈಗ 1,500 ಗಿಡ ಅಂದರೆ ಇದೇ ತೋಟ ನಮ್ಮದು.
ಹಾಂ ಹೌದು, ಒಂಬಳೆ.
ನೋಡು ಮೇಲೆಲ್ಲ ಒಂಬಳೆ ನೋಡು, ಮಕ್ಕಳು ಸಾಕ್ದಂಗೆ ಇದನ್ನು.
ಹೌದು ಹೌದು.
ಕೇವಲ 4 ವರ್ಷ 5 ವರ್ಷ ನಮ್ಮ ಸಾಕ್ಬಿಟ್ರೆ ನಾವಿನ್ನೇ 100 ವರ್ಷ ಬಾಳಕ್ಕಾಗಲ್ಲ.
ಅದೇ.
ಒಂದು 50 ವರ್ಷ ಅಂತೂ ನಮ್ಮ ನಿಮ್ಮದೇ ಸಾಕ್ತವೆ. ಏನು ಒಂದೆಡಿಗೆ ಗೊಬ್ಬರ ಇಡೋಕ್ಕೆ ಮಣ್ಣು ಮ್ಯಾಕ್ ಹಾಕಿ ನೋಡು, ಅದ್ರ ಕದರೇ ಬೇರೆ, ಕಾರೆ ಕೈ ಹಿಡ್ದಂಗೆ ಆಗುತ್ತೆ ಫಸಲು.
ಸರ್ ನಮಸ್ತೆ.
ಹ್ಞೂ
ಸೊ ನಿಮ್ಮದು ಅಡಿಕೆ ತೋಟದ ಬಗ್ಗೆ ನಮ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ, ಹಾಗೆ ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ. ನಿಮ್ಮ ಹೆಸರೇನು, ನಿಮ್ದು ಯಾವ ಊರು, ಎಷ್ಟು ವರ್ಷದ ಅಡಿಕೆ ಗಿಡ, ಯಾವ ರೀತಿ ಬೆಳೆಸಿದ್ರಿ ಅಂತ ಸ್ವಲ್ಪ ನಮ್ಗೆ ಮಾಹಿತಿ ತಿಳಿಸ್ಕೊಡಿ.
ಹ್ಞೂ ಹ್ಞೂ ನಮ್ಮದು ಚಳ್ಳಕೆರೆ ತಾಲೂಕು, ಪರಶುರಾಂಪುರದ ಹೋಬಳಿ, ಟಿ.ಎನ್.
ಹಾಂ ಹಾಂ
ಕೋಟೆ ಪಂಚಾಯತಿ, ಕೋಣರಳ್ಳಿ ಕಾವಲು.
ಹಾಂ ಹಾಂ ಒಣಗಿರಲಿ ಕಾಳು. ನಿಮ್ಮ ಹೆಸರು?
ನನ್ನ ಹೆಸರು ಶ್ರೀಕಂಠಪ್ಪ ಅಂತ.
ಹಾಂ
ಗಿಡ ಯಾಕಂದ್ರೆ ನಾವು ನೇನು ಹುಟ್ಟುತ್ತಾರೆ ಕಲ್ತ್ಕೊಂಡ್ರಲ್ಲ, ಇವಾಗ ಅಲ್ಲಿ ಇಲ್ಲಿ ನೋಡಿ ನಮಗೆ ಆರಂಭ ಕೊನೆಯೇ ಇಲ್ಲ.
ಹೌದು
ನಾವು ಮಾಡತ್ತಾಗೂ ಬೆಳ್ಸತ್ತಾಗ ಐತಿ ಇವತ್ತು ಗಿಡನ.
ಹೌದು.
8-9 ಇಕ್ಕಿರೆ ಒಳ್ಳೆ ಇಳುವರಿ. 8-9 ಇಕ್ಕಿರೆ ಏನಾಗುತ್ತೆ ಇವತ್ತಂದ್ರೆ ಸ್ವಲ್ಪ ಅಲ್ಲೇ ಬಿಸಿಲು ಜಾಸ್ತಿಯಾಗಿ ಬೆನ್ನೆಲ್ಲ ಒಣಗಂಗೆ ಗಿಡ ಪರಿಸ್ಥಿತಿ ಆಗುತ್ತೆ ಅಂತಂದೇಳಿ ಒಂದು ಕಡೆಗೆ 9, ಒಂದು ಕಡೆಗೆ 6 ಇಟ್ಟಿದ್ವಿ.
ಹಾಂ ಹಾಂ ಹಾಂ
ಇವು ನೋಡಿ 3.5 ವರ್ಷದ ಗಿಡ ಇವು.
ಬರೀ 3 ವರ್ಷ?
ಎಲ್ಲ ಪರೀಕ್ಷೆ ಮಾಡಿದ್ವಿ. 8-9 ಇಕ್ಕಿದ್ವಿ, 9-6 ಇಟ್ಟಿದ್ವಿ.
ಹಾಂ, ಅಂದರೆ ನಿಮ್ಮದು ಬ್ಯಾಚ್ ತುಂಬ ಬ್ಯಾಚ್ಗಳಿದ್ದಾವೆ.
ಹಾಂ ಹಾಂ ಬ್ಯಾಚ್ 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 ಐತಿ. ಈ ಯಾರನ್ನ ಅಂತ ಚಾಲೆಂಜ್ ಹಾಕ್ಯಂಡ್ರೆ 3 ವರ್ಷಕ್ಕೆ ಒಂಬಳೆ ಹೊಡೆದ ಅಂದ್ರೆ ಈಗ ಬಂದು ಬೇಕಾದ್ರೆ ಡೇಟ್ ಬರ್ಕೊಂಡು ಹೋಗಿ ನೋಡ್ರೂ ಹಂಗೆ ಇರ್ತವೆ.
ಹೌದು.
ಯಾಕಂದ್ರೆ ನಾವು ಟ್ರಂಚ್ ಹೊಡ್ಸಿ ಸರಪು ತುಂಬಿ
ಹಾಂ ಹಾಂ ಹಾಂ
ತಾಕತ್ತು ಸಾಕತ್ತ ಮಾಡ್ತೀವಿ ನಾವು.
ಈಗ 3 ವರ್ಷ ಗಿಡ ಇದು.
ಹಾಂ, ಆಮೇಲೆ ಸ್ವಲ್ಪ ಇವತ್ತಿನ ಅಡಿಕೆ ಗಿಡ ಬೆಳೆಸಿದ್ರೆ ಸುಮ್ಮನೆ ಅಡಿಕೆ ಗಿಡ ಇಕ್ತಿಟ್ಗೆ ಬೆಳೆಯಲ್ಲ.
ಹೌದು.
ಸ್ವಲ್ಪ ಹೂನೆಳ್ಳಂಗಾದ್ರೂ ಸ್ವಲ್ಪ ಸೆಡೆ ಗಿಡ ಇದ್ರೆ ಭಾರಿ ಒಳ್ಳೆಯದು.
ಹಾಂ ಹಾಂ ಹಾಂ
ಏನು ಮಾರಿರು ಕುರಿಮರಿ ಸಾಕಿದ್ರೆ ದುಡ್ಡಾಗುತ್ತೆ, ಇಲ್ಲ ಹಂಗೆ ಉದುರಿದ್ರೆ ನೆಲಕ್ಕೆ ಗೊಬ್ಬರ ಆಗುತ್ತೆ.
ಹಾಂ ಹೌದು.
ಸ್ವಲ್ಪ ಹೊರಕ್ಕೆ ಹೂ ನೆಳ್ಳಂಗೆ ನಮಗೆ ಸ್ವಲ್ಪ ನೆರಳಿದ್ರೆ ನೋಡಿ ಗಿಡ ಇವೆಲ್ಲ ಸೆಡೆ ಗಿಡದಾಗಳವೆ ಬಂದಿರೋದು.
ಹಾಂ
ಟ್ರಂಚ್ ಹೊಡ್ಸಿದ್ವಿ, ಟ್ರಂಚ್ ಹೊಡ್ಸಿ ಸರಪು ತುಂಬಿ ಈ ಮಟ್ಟಕ್ಕೆ ಇವು 3.5 ವರ್ಷದವು.
ಹ್ಞೂ ಹಾಂ 3.5 ವರ್ಷ.
3.5 ವರ್ಷಕ್ಕೆ ನೋಡಿ ಇವೆ ಹೆಂಗದವು ಗಿಡ.
ಹೌದು.
ಹಾಂ, ಹಿಂಗೆಲ್ಲ
ಸೊ 3.5 ವರ್ಷಕ್ಕೆ ಆಲ್ರೆಡಿ ಒಂಬಳೆ ಬಂದಿದೆ ಅಂದರೆ ಆಲ್ರೆಡಿ ಕಾಯಿ ಆಗ್ತಾ ಇದೆ ಈ ಸಲಿನೇ.
ಹ್ಞೂ ಒಮ್ಮಳೆ ಬಂದದವು ಅಂದರೆ ಹ್ಞೂ ಕಾಯಿನೇ ಆಗ್ತೈತೆ.
ಹಾಂ ಹಾಂ ಸರ್, ಲಾಸ್ಟ್ ಟೈಮ್ ನಾವು ಒಂದು ವಿಡಿಯೋ ಮಾಡಿದ್ವಿ.
ಹಾಂ,
ಸೊ ಅದು 3 ವರ್ಷದ ಗಿಡ ಅಂದ್ರೆ ಕೆಲವರು ನಂಬದೇ ಇಲ್ಲ.
ನೆಂಬಲ್ಲ ಅಂದ್ರೆ ಬೇಕಾದ್ರೆ ಒಂಥರ ಇಕ್ತೀನಿ. ಇವಾಗ ಇನ್ನೊಂದು ಪ್ಲಾಟನ್ನು ಇಕ್ಕಿದ್ದೀನಿ, ಅದನ್ನು 3.5 ವರ್ಷಕ್ಕೆ ಅರೆ ಗಿಡ 7 ಗೊನೆವರೆಗೂ ಹೊಡೆದೈತಿ.
ಹಾಂ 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 ಬರೀ 3.5 ವರ್ಷಕ್ಕೆ?
3.5 ವರ್ಷಕ್ಕೆ 7 ಗೊನೆವರೆಗೂ ಹೊಡೆದೈತಿ. ಯಾಕಂದರೆ ಸುಮ್ಮನೆ ಅಡಿಕೆ ಗಿಡ ಅಂದ್ರೆ ನಾವು ಅಶ್ರದ್ಧೆ ಮಾಡಲ್ಲ. ಗೊಬ್ಬರ ಮಣ್ಣು ಈಗ ಎರಡೆಡಿಗೆ ಗೊಬ್ಬರ ಹಾಕಿದ್ರೆ ಎರಡೆಡಿಗೆ ಮಣ್ಣು ಹಾಕ್ತೀವಿ.
ಅದಕ್ಕೇನೇನು? ಹಾಂ ಹಾಂ
ಹಂಗಾಗಿ ಸ್ವಲ್ಪ ಸ್ವಲ್ಪ ಸಣ್ಣದ್ರ ಚೆನ್ನಾಗಿ ತಂದರೆ ಒಳ್ಳೆ ಫಲವತ್ತಾಗಿ ಒಳ್ಳೆ ದಂಟಾಗಿ ಬರ್ತವೆ ಗಿಡ.
ಈಗ
ಏ ಅಡಿಕೆ ಗಿಡ ಇಕ್ಕಿದ್ಕೊಂಡ್ಬಿಡೋ ಡ್ರಿಪ್ ನೀರು ಹೋಗ್ತಾವ ಅಂತಂದರೆ ನೋಡ್ಕೊಂಬಿದ್ರೆ ಯಾವುದೂ ಆಗಲ್ಲ.
ಹೌದೌದು.
ಇವತ್ತು ನೋಡ್ಕೊಂಡ್ರೆ ಆದಷ್ಟು ಫಲ ನಾವು ಸಾರು ನೋಡ್ಬೋದು.
ಹ್ಞೂ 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 ಅದೇ.
ಬೇಜವಾಬ್ದಾರಿ ಮಾಡಿದ್ರೆ ಈಗ ಇಲ್ಲೇ ನಮ್ಮ ಪಕ್ಕದಾಗ ಇಕ್ಕಿದಾರೆ ಒಂದು 2000 3000 ಗಿಡನ, ಅವು ಇದ್ದದ್ದು ತೆಗದವೆ.
ಹಾಂ ಹಾಂ
ಅವು ಸುಮ್ಮನೆ ಅಡಿಕೆ ಗಿಡ ಅಂದರೆ ಅಡಿಕೆ ಗಿಡ ಅಷ್ಟೇ.
ಅಷ್ಟೇ.
ನಾನು 5000 ಅದಾವ ಅಂದರೆ ಹೇಳಕ್ಕೆ ಮಾಡ್ಕೋಬೇಕು.
ಹಾಂ ಹಾಂ
ನಮ್ಮ ಇವಾಗ ಇಲ್ಲೇ ಒಬ್ರು ಅಮ್ಮಂಗೆ 5 ಎಕರೆಗೆ ಇಟ್ಟದಾರೆ, 2500 ಗಿಡ ಅದಾವೆ.
ಹಾಂ
ನಮ್ಮವು 1500. ನಾವು ನಮ್ಮದು 20,000, ಅವ್ರದ್ದು 20 ಲಕ್ಷ ಆದರೆ ನಮ್ಮದು 20 ಲಕ್ಷ ಆಗುತ್ತೆ.
ಸೇಮ್ ನಿಮ್ಮದು ಅಷ್ಟೇ ಆಗುತ್ತೆ.
ಅವ್ರದ್ದು 15 ಲಕ್ಷ ಆದರೆ ನಮ್ಮದು 15 ಲಕ್ಷ ಆಗುತ್ತೆ.
1000 ಗಿಡ ಡಿಫ್ರೆನ್ಸ್ ಇದ್ರೂ.
ನಾವು 1000 ಡಿಫ್ರೆನ್ಸ್ ಅದಾವೆ.
ಹಾಂ
ಅಂದ್ರೆ ನಾವು ಮೂವರು ಅಣ್ಣ ತಮ್ಮರು ವಾದ ಬೀದಿ ಮೇಲೆ ವರ್ಷ ಗೊಬ್ಬರ ಹಾಕ್ಬಿಡ್ತೀವಿ. ಮಣ್ಣು ಗೊಬ್ಬರ ಮಿಕ್ಸ್ ಮಾಡಿ ಪ್ರತಿಯೊಂದು ಗಿಡಕ್ಕೆ 2 ಪುಟ್ಟಿ ಹಾಕ್ಬಿಡ್ತೀವಿ.
ಹಾಂ ಸರ್, ಈಗ ಅಡಿಕೆ ಗಿಡಕ್ಕೆ ಮೇಯ್ನು ಏನು ಕೊಡಬೇಕಾಗುತ್ತೆ? ಈಗ ಗೊಬ್ಬರ ಜಾಸ್ತಿ ಕೊಡಬೇಕಾ, ಮಣ್ಣು ಕೊಡಬೇಕಾ?
ಎಲ್ಲಾಗ ಆ ಟಾಣಿಕ್ಕು ಈ ಟಾಣಿಕ್ ಅಂತ ಹೇಳ್ತಾರೆ. ಏನಾಗುತ್ತೆ ಅಂದ್ರೆ ಆ ಟಾಣಿಕ್ ಕೊಡೋಕಂತ ಹೋದ್ರೆ ಅದಕ್ಕೆ ಅಡಿ ಆಗ್ತವೆ ಗಿಡ.
ಹಾಂ ಹಾಂ ಹಾಂ
ನಾವೇನು ಮಾಡ್ತೀವಿ ಅಂದರೆ ಮಣ್ಣು ಗೊಬ್ಬರನ ಚಾಕಿ ಹೊಡೆದಂಗೆ ಇದು ಮಾಡಿ ಹಾಕ್ಬಿಡ್ತೀವಿ ನೋಡಿ.
ಹಾಂ
ಇವೆಲ್ಲನೂ ಎಲ್ಲ ಹೊಡೆದದಾವೆ.
ಹಾಂ ಗಿಡ ನೋಡಿದ್ರೆ ಹೂವು ಕಪ್ಪುಳ.
ಹಾಂ, ಗಿಡನೇ ನೋಡು ಇವನ್ನೆಲ್ಲ.
ಹಾಂ
ಒಂಥರ ಯಾರ ನಿನ್ನೆ ತೋರಿಸಿದ್ದೆ 3 ವರ್ಷದ ಗಿಡ ಅಂದ್ರೆ ಯಾರು ನಂಬಲಲ್ಲ.
ಹೌದು, ನಿಜ, ನಿಜವಾಗ್ಲೂ ಕಮೆಂಟ್ ಎಲ್ಲ ಮಾಡಿದ್ರು.
ಹಾಂ, ಯಾರಣ ಅಂತ ಇದ್ರೆ ಬಂದು ಬೇಕಾದ್ರೆ ನೋಡ್ಕೊಂಡು ಹೋಗ್ಲಿ.
ಹಾಂ ಆಲ್ರೆಡಿ ಕಾಯಿ ಕಾಣ್ತಾ ಇದೆ, ಅರಳಾಗಿದೆ.
ಹಾಂ ಹಾಂ, ಕಾಯಿ ಕಾಣ್ತದೆ ಈ. ಹಳ್ಳ ಆಗದವೆ.
ಹಾಂ ಹಾಂ ಹಾಂ
ಈಗ ನೋಡಿ, ಈ ದಾಯಾಲನೆ ಇದು 9 9 6 ಇದು.
ಹಾಂ 9 6.
ಹಿಂಗೆ ಟಂಕ ಬಡಗ 9, ಮೂಡ ಪಡವ 6.
ಹಾಂ ಹಾಂ
ಗಿಡದಿದ್ದ ಗಿಡಕ್ಕಮ್ಮ ನೆಳ್ಳರದಿದ್ದನ ಸ್ವಲ್ಪ ಗಿಡ ವಾರೆ ಬಡಿಯಲ್ಲ.
ಈಗ ಅಡಿಕೆ ಗಿಡಕ್ಕೆ ಯಾವ್ದು ಇಟ್ಟರೆ ಒಳ್ಳೆ ಸರ್ ನಿಮ್ಮ ಪ್ರಕಾರ?
ಅದೇ ಇವಾಗ 8 9 ಇಕ್ಕಿದ್ರೆ ಒಳ್ಳೆ ಇಳುವರಿ ಬರುತ್ತೆ. ಈ ಬ್ಯಾಸಿಗೆ ಬಿಸಿಲು ನೋಡ್ರಿ ಪಾಟಿ ಇರೋದಕ್ಕಾಗಿನ ಒಂದು ಕಡೆಗೆ ಒಂದು ಸೈಡು ಒತ್ತು ಮುಳುಗ ಕಡೆಗೆ ಒತ್ತುಟ ಕಡೆಗೆ ಮಗ 6 6 ಇಟ್ಕೊಂಡು ಹಿಂಗೆ ಟಂಕ ಬಡಗನ 9 ದಾಯ ಮಾಡಿಬಿಟ್ರೆ ಒಂದು ಕಡೆಗೆ ಬ್ಯಾಸನ ಹೊಡ್ಕೋಬೋದು.
ಹಾಂ ಹಾಂ ಬೆನ್ನು ಒಣಗಲ್ಲ.
ಈಗೇನು ಸಣ್ಣ ಗಾಡಿನೂ ಬಂದದಾವೆ.
ಹೌದೌದು,
ಈಗ ಮನುಷ್ಯರನ್ನೇ 100 ವರ್ಷ ಭಾಳಲ್ಲ, 50 ವರ್ಷಕ್ಕೆ ಸಾಯ್ತೀವಿ.
ಹಾಂ ನಿಜ.
ನಾವು ಬೆಳೆಸಿದ ಗಿಡ ನಾವು ಫಲವತ್ತ ನೋಡ್ಬೇಕಂತ ಅಂದರೆ ಈ ಗಿಡನೂ ತಡೆದು ಬರ್ಬೇಕಂತಾರೆ.
ಹಾಂ
ತಡೆದು ಬರೋ ತನಕ ನಾಲ್ಕು 10 ಗಿಡ ನಾವೇ ಇರಲ್ಲ ಗಿಡ ಬರೋ ಹೊತ್ತಿಗೆ.
ಖಂಡಿತ.
ಹಂಗಾಗಿ ನಾವೇನೋ ಇದ್ದಾಗ ಚೆನ್ನಾಗಿ ನೋಡ್ಕೊಂಡ್ರೆ ಈಗ ದಿನ್ನೆ ದಿಬ್ಬೆನೆಲ್ಲ ಅಡಿಕೆ ಗಿಡ ಅಂತೂ ಇಕ್ಕಿರವೆಲ್ಲ ಏನು ಊರ್ಜಿತ ಆಗಲ್ಲ.
ಹಾಂ ಹಾಂ ಹಾಂ
ಸರಿಯಾಗಿ ನೋಡ್ಕೊಂಡ್ರೆ ಪೂರ್ತಿ ಚೆನ್ನಾಗಿ ಆಗುತ್ತೆ.
ಹ್ಞೂ ಸೊ ಗೋಟೆಲ್ಲ ಎಲ್ಲಿ ತಂದಿದ್ರಿ ನೀವೆಲ್ಲ?
ಇವು ಚನ್ನಗಿರಿ, ಇವು ಚನ್ನಗಿರಿ ಇವು.
ಚನ್ನಗಿರಿ ಅವು. ಹಾಂ ಹಾಂ ಹಾಂ
ಅವಾಗ ಒಂಥರ ನೀವು ವಿಡಿಯೋ ಮಾಡಿದ ತೋರಿಸ್ತಾವ ಅವು ಶಿರಾ ತಾಲೂಕು ಕಗ್ಗಲಾಡ ಅಂತ.
ಕಗ್ಲಾಡ್ದವ.
ಅದು ಭಾರಿ ಒಳ್ಳೆ ಗೋಟು ಅದು. ಅದು ಎಂಥ ತಳಿಯ ಏನೋ ಗೋಟ್ನಾಗೂ ಅಡಿಕೆಗೂ ನಾನಾ ನಮೂನಿ ತಳಿ ಇರುತ್ತೆ.
ಹಾಂ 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 ಹೌದು.
ಈಗ ಗಿಡ ಒಂಬ ಹೊಡಿಯೋದಕ್ಕೂ ಅವಿರೋದಕ್ಕೂ ನೋಡಿದ್ರೆ ಇವೇನೋ ಯಾವ್ದಾನ ಹೈಬ್ರಿಡ್ ಏನಪ್ಪ ಅಂದ್ಕೋಬೇಕು.
ಹ್ಞೂ ನಿಜ ನಿಜ. ಹಾಂ ಹಾಂ
ಹೈಬ್ರಿಡ್ ಏನಲ್ಲ ನೋಡಿ. ಇಷ್ಟೊಂದು ನಾವು ತಾಕತ್ತು ಮಾಡ್ರೆ ಮತ್ತು ಏನು ಕಿರುಗಣಿಗೆ ಅದಾವ ಹೊರತು ಏನು ಗಂಡು ಜಾಸ್ತಿ ಹೊಡೆದಲ್ಲ.
ಹೌದೌದೌದು.
ಹಂಗಾಗಿನ
ಹ್ಞೂ
ಈ ಥರ ಸ್ವಲ್ಪ ಸೆಡೆ ಗಿಡ ಹಾಕ್ಯಂಡ್ರೆ ಉತ್ತಮ ಅಡಿಕೆ ಗಿಡ.
ಸೆಡ ಗಿಡ ಮೇಯ್ನು ನೆರಳು.
ಹಾಂ, ಸ್ವಲ್ಪ ಒಂಬಾಳು ಹೊಡಿಯೋ ತಕನಂತೂ ನೆರಳಿದ್ರೆ ಭಾರಿ ಉತ್ತಮ.
ಹಾಂ ನೆರಳಿರಬೇಕು.
ಸ್ವಲ್ಪ ನೆರಳಿದ್ರೆ ಉತ್ತಮ, ಗಿಡಗೆ ಕಪ್ಪಾಗಿ ಒಳ್ಳೆ ತೆಂಡಾಗೆ ಇರ್ತವೆ.
ಹ್ಞೂ ಹ್ಞೂ
ಏನಾಗುತ್ತೆ ಅಂದರೆ ಗಿಡನೇ ಎತ್ತು ಇಕ್ಕು ಬೆಳೆದಂಗೆ ಗಿಡ ಹಾಕ್ದಂಗೆ ಇದ್ದು ಬರೀ ಗಿಡ ಆಗ್ಬಿಟ್ರೆ ಬಿಸಿಲಿಗೆಲ್ಲ ಅಳ್ಳೋಡೋಗ್ಬಿಡ್ತಾವೆ.
ಅದೇ ಅದೇ ಅದೇ.
ಹಂಗಾಗಿ ಬೆಂದೋದಂಗೆ ಆಗಿಬಿಡುತ್ತೆ.
ಹ್ಞೂ ಹ್ಞೂ. ಸೊ ಇದ್ರ ಟ್ಯಾಕ್ಟ್ರಿ ಆರಾಮಾಗಿ ಹೋಗಿ ಬರುತ್ತೆ.
9 ಅಡಿ ದಾಯ್ದಾಗ ಆರಾಮಾಗಿ ಹೋಗುತ್ತೆ. ರೋಡ್ ಹೊಡ್ಕೋಬೋದು, ಟ್ಯಾಕ್ಟ್ರಿ ಹೊಡ್ಕೋಬೋದು, ಏನಾಗಲ್ಲ.
ಹಾಂ ಹಾಂ
ಬೇಸಾಯ ಅಂತ ಮಾಡೋಂಥ ಅವಶ್ಯಕತೆ ಏನಾರು ಹೊಸ್ದಾಗ ಒಂಥರ ಮಾಡಿದ್ರೆ ಸಾಕು.
ಹಾಂ
ಈಗ ಮಳೆಗಾಲ ಪೂರೈಸಿದ ಮೇಲೆ ಬಿಗಿ ತಪ್ಸಕ್ಕೆ ಒಂಥರ ಸ್ವಲ್ಪ ಬೇಸಾಯ ಮಾಡಿಬಿಟ್ರೆ ಸಾಕು.
ಹಾಂ. ಸಾಕು, ಜಾಸ್ತಿ ಬೇಸಾಯ ಮಾಡಬಾರ್ದು ಅಲ್ವಾ?
ಈಗ ನೋಡಿ ಇವೆಲ್ಲ ಈಗ ಕೆಲವು ಏನು ಮಾಡಿದ್ವಿ ಅಂದರೆ ಸಿಂಪ್ಲರ್ ಇಕ್ಬಿಟ್ಟು ಈಗ ಇಷ್ಟತ್ರ ಇರೋ ಗಿಡಕ್ಕಮ್ಮಂಗೆಲ್ಲ ಮಳೆ ಬಂದಂಗೆಲ್ಲ ಮ್ಯಾಗ ತೊಳ್ಕೊಂಬಂದ್ರು ಇನ್ನೊಂದು ಫ್ಲ್ಯಾಟ್ನಾಗ ಅದೇನು ಕಾಯಿ ಹಿಡ್ದೈತೆ ಅನ್ಬೇಡ, ಅದು ಲೋಡ ಅಂತಾರೆ.
ಹಾಂ
ಸೆಸ್ಟ್ ಮಾಡೋಕೆ ಮಳೆ ಬಿದ್ದರೆ ಕಾಯಿ ಚೆನ್ನಾಗಿ ಇಳುವರಿ ಬರುತ್ತೆ ಅಂತಾರಲ್ಲ, ಅದು ಸಿಂಪ್ಲರ್ನಾಗೆ ಬಿಟ್ಟರು ಯಾಕೆ ಇದಾಗಬಾರ್ದು ಅಂತ ನಾವು 10 ಗನ್ ಇಕ್ಕವು ಬರೀ 6 ಗನ್ ಇಕ್ಕಿದ್ವಿ.
ಹಾಂ ಹಾಂ ಹಾಂ. ಪ್ರೆಷರ್ ಮೇಲೆ
ಗಿಡ ಎಲ್ಲ ನೆಂದ್ಕೊಂಡು ಸುಮ್ಮನೆ ಕೆಳಗೆ ನೀರು ಇಳಿಯವು.
ಮಳೆ ಥರ.
ಆ ಒಂದೇ ಒಂದು ಕಾಯಿನೂ ಹುಷಿ ಆಗದಂಗೆ ಸುಮ್ಮನೆ ಹಂಗೆ ಕೊನೆ ಬಗ್ಗಂಗೆ ಹಿಡಿದ್ಬಿಟ್ಟದವೆ.
ಹಾಂ. ಓಹೋ,
ಬೇಕಾದ್ರೆ ಅದನ್ನು ತೋರ್ಸಂದ್ರೆ ತೋರಿಸ್ತೀನಿ ಆ ಕಡೆ ಐತೆ.
ನಿಮ್ಮದೇ ತೋಟನ ಅದನ್ನು?
ಹ್ಞೂ, ಅದು ನಮ್ಮದೇ ಒಟ್ಟಿಗೆ.
ಇದು 3 ವರ್ಷದ ಗಿಡ, ಅದು
ಅದನ್ನು ಒಂದು 4 ವರ್ಷದ ಗಿಡ ಅದು.
4 ವರ್ಷಕ್ಕೆ ಆಲ್ರೆಡಿ ಒಂಬಳೆ ಜನ.
ಹ್ಞೂ, 4 ವರ್ಷಕ್ಕೆ ನೀನು ನೋಡ್ಬೇಕು, ಈಗಲೇ ಗೊನೆ ಬಗ್ಗಿದಾವೆ.
Okay okay okay.
ಹ್ಞೂ
ಹಾಂ ಹಾಂ ಹಾಂ. ಸರಿ ಬನ್ನಿ ನೋಡೋಣ ಅದು ಹೆಂಗಿದೆ.
ಹ್ಞೂ ಹ್ಞೂ
ಸೊ ಇದು ಇನ್ನೊಂದು ಸರ್, ಇದು ಗೆಣ್ಣು ತುಂಬ ದೂರ ದೂರ ಇದ್ದಾವೆ.
ಹ್ಞೂ
ಸೊ ಗಾಳಿ ಮಳೆ ತಡೆಯಲ್ಲ ಅಂತ ಹೇಳ್ತಾರೆ ಇದು.
ಇಲ್ಲವೆಲ್ಲ ಗಾಳಿ ಮಳೆ ತಡೆಯಲ್ಲ ಅಂತಂದ್ರೆ ಇವಾಗ ಅದಕ್ಕಾಗಿನೇ ತಾನೇ ಸ್ವಲ್ಪ ಗಿಡನೂ ಒಮ್ಮಂಗೆ ಆರಕ್ಕೆ ಆರು ಒಮ್ಮಂಗೆ ಇಕ್ಕಿದ್ವಿ.
ಹಾಂ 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 ಹಾಂ
ನಾವು ಸ್ವಲ್ಪ ಟ್ರಂಚ್ ಹೊಡಿಸಿ ಅಲ್ಲಿಂದ ಗಿಡ ಉಣ್ಕೊಂಬಂದಿದ್ವಿ.
ಹಾಂ ಹಾಂ ಹಾಂ. ಓ, ನೀವು ಆ ಭೂಮಿ ಟ್ರಂಚ್ ಸಿಕ್ಕಿರೋದ್ರಿಂದ
ಹಂಗೆ ಭೂಮಿನೇ 3 ಅಡಿನ ಟ್ರಂಚ್ ಹೊಡಿಸಿ ಆ ಬೋದಿಗೆ ಮಣ್ಣು ಹಾಕ್ಕೊಂಡು ಆ ಬೋದಿನ ಮಣ್ಣನ್ನು ಮುಖ್ಯಣಂಗೆ ಆಗ್ಬೇಕು.
ಹಾಂ ಉಣ್ಕೊಂಬಂದಿರ. ಹಾಂ ಹಾಂ ಹಾಂ.
ಒಂದೇ ತಡ ಎಳೆಯಲ್ಲ ನಾವು.
ಅದೇ ಅದೇ ಅದೇ.
ಇಷ್ಟು ಒಂದು ಮೆದ್ದೆರ ಸರ್ಬ ಹಾಕೋದು, ಒಂದು ಹತ್ತಲಿಷ್ಟು ಇತ್ತಲಿಷ್ಟು ಮಣ್ಣು ಎಳೆಯೋದು.
ಹಾಂ ಹಾಂ. ಈಗ ಸರ್ಬಿ ಮ್ಯಾಗ ಮಣ್ಣು ಬಿದ್ದರೆ ಕೊಳ್ತಾಗುತ್ತಲ್ಲ, ಗೊಬ್ಬರ ಆಗುತ್ತೆ.
ಹಾಂ, ಅದದು ಕೊಳತಂಗೂ ಆಗುತ್ತೆ, ತಂಪು ಹಿಡ್ಕೊಂಬತ್ತೆ.
ಹಾಂ ಹಾಂ
ಹಂಗಾಗಿ ನೋಡಿ ಇವಾರ ಬರೀ ನೆಲಕ್ಕೆ ಇಕ್ಕಿರೋ ಗಿಡ ಇವು.
ಹಾಂ ಹಾಂ. ಇದೇನಕ್ಕೆ ಈ ಥರ ಇಟ್ಟಿರೋದು?
ಈ ನೋಡೋ ನಂತರ ಇವೆಲ್ಲ ಚೆಕ್ ಮಾಡಿದಾಗ ಆರಂಭ ಮಾಡೋಕೆ ಒಂದು ಥರ ಅಲ್ಲಲ್ಲ.
ಅದೇ ಗದ್ದೆ ಗದ್ದೆ ಮಾಡ್ಕೊಂಡಿದ್ದಾರೆ, ಚಿಕ್ಕ ಚಿಕ್ಕ ಗದ್ದೆಗಳು.
ಹಾಂ, ಅದಕ್ಕೆ ನೋಡು ಇದೇ ಯಾರನ್ನೇ ಟ್ರಂಚ್ ಹೊಡ್ಸಿರೋದು, ಇದಾಲೆ ಹಂಗೆ ಇಕ್ಕಿರೋದು, ಹಂಗೆ ಇಕ್ಕಿದ್ವಿ.
ಹಾಂ, ಒಂದೊಂದು ಗದ್ದೆ. ಹೌದು. ಹಾಂ,
ಬೈಲೆಲ್ಲ ನೋಡಿ ಗರಿ ಎಲ್ಲ ಸುಟ್ಟಂಗೆ ಆಗ್ಯದವೆ ಬಿಸಿಲಿಗೆ.
ಹೌದೌದು, ಎಲ್ಲ ಕಲರ್. ಹೌದು.
ಆದರೆ ಇದು ಸೆಡೆ ಗಿಡ ಹಾಕೋದಿದ್ದಾಗ ಅವು ಎಂದೂ ಹಣ್ಣು ಗರಿ ಹಣ್ಣೇ ಆಗಿಲ್ಲ ಅವು.
ಅದೇ ಅದೇ ಅದೇ.
ಇಲ್ಲೇ ಕಾಣುತ್ತೆ.
ಹಾಂ ಹಾಂ.
ಪರೀಕ್ಷೆ ಮಾಡಿದಂಗೆ.
ಹ್ಞೂ.
ನೋಡು ಅಡಿಕೆ ಗಿಡ ಬರೋವರೆಗೂ ಸಂತ ಕುರಿನ ಒಂದು 20-30 ಕುರಿ ತಗೊಂಡ್ರು ಮರಿಯಾಗೂ ದುಡ್ಡಾಗುತ್ತೆ, ಕುರಿ ಹೊಲ್ದ ಮೇದಕ್ಕೆ ಹುಲ್ಲು ಗೊಬ್ಬರನೂ ಆದಂಗೆ ಆಗುತ್ತೆ,
ಹಾಂ. ಈಗ ನಿಮ್ಮದು ಕುರಿ ಏನೋ ಸಾಕಾಣಿಕೆ ಮಾಡ್ಕೋಬೋದು ಇದರಲ್ಲಿ.
ಆರಾಮ ಮಾಡ್ಕೋಬೋದು.
ಹಾಂ ಹಾಂ.
ಈಗ ಅಡಿಕೆ ಗಿಡ ಬರೋ ತನಕ ಹಂಗೆ ಇರೋದು, ನಾವು ಹೊಲ್ದಾಗ ಇನ್ನೇನು ಮೇಯ್ತವೆ, ಮಂತ್ಯಕ್ಕೆ ಬಂದು ಗೊಬ್ಬರ ಆಗುತ್ತೆ, ಮರಿಯಾಗಿ ದುಡ್ಡಾಗುತ್ತೆ, ಕುರಿಗಳು ಹಂಗೆ ಇರ್ತವೆ.
ಹುಲ್ಲಿರುತ್ತೆ. ಹೌದು. ನೀವು ಹೇಳಿದ್ರೆ ಸೆಡೆ ಸೊಪ್ಪೆಲ್ಲ ಹಾಕಿದ್ರೆ ಮೇವು ಆಗುತ್ತೆ.
ಮರಿಗೆ ಸೆಡೆ ಸೊಪ್ಪು ಬರುತ್ತೆ.
ಹಾಂ ಹಾಂ
ಕುರಿಗಳು ಹೊಲ್ದಾಗೆಲ್ಲ ಇನ್ನು ಬರೀ ಅಡಿಕೆ ತೋಟದಾಗನ ಆರಾಮ ಮೇಯ್ತವೆ.
ಹಾಂ
ಅಲ್ಲೇ ತನಕ ಜೀವನಕ್ಕೆ ತೊಂದರೆ ಇಲ್ದಂಗೆ ಮಾಡ್ಕೋಬೋದು.
ಹಾಂ. ಹ್ಞೂ ಹ್ಞೂ.
ಕೊನೆನೇ ಇಲ್ಲ ಆರಂಭ ಮಾಡೋಕೆ.
ಅದೇ ಅದೇ.
ಮಾಡ್ಲಾರ್ದವ್ರಿಗೆ ಆದರೆ
ಮಾಡ್ಲಾರ್ದ್ರೆ ವ್ಯವಸಾಯದಾಗ ಏನು ಮಾಡೋಕ್ಕಲ್ಲ.
ಏನು ಮಾಡೋಕ್ಕಲ್ಲ, ಏನು ಉಳಿಯಲ್ಲ ಅಂತಾರೆ.
ಹಾಂ
ಮಾಡೋ ಮೆಥಡ್ ನಿದ್ದಿದ್ರೆ ಅಲ್ಲೇ ತನಕ ನಮ್ಮಂಗೆ ಮೇಯ್ಸ್ಕೊಂಡ್ರೆ ಏನು ನೋಡಿ ಇವೆಲ್ಲನ ಇವು ಟ್ರಂಚ್ ಹೊಡ್ಸಿಲ್ಲ.
ಹಾಂ. ಹಾಂ, ಗಿಡ ಅಷ್ಟೊಂದು ತಾಕತ್ತಾಗಿಲ್ಲ.
ಈಗ ಟ್ರಂಚ್ ಹೊಡ್ಸಿರೋ ಗಿಡ ತೋರಿಸಿದ್ಕು ಇವಕ್ಕೂ ಮಂಗಾಲಿ ಇಲ್ಲೇನೆ ಇದು ನಾವೇ ಪರೀಕ್ಷೆ ಮಾಡೋಕ್ಕಂತಾರೆ.
ಹೌದು
ಇದಕ್ಕೆ
ನೋಡಿ, ಅಷ್ಟೊಂದು ಗಿಡನೂ ತಾಕತ್ತಾಗಿ ಕಾಣ್ತಾ ಇಲ್ಲ, ಅಂಟಾಗೂ ಇಲ್ಲ.
ಅಂಥ ದಂಟಾಗೂ ಇಲ್ಲ ನೋಡು, ದಂಟಾಗೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿನ ಎಲ್ಲ ನಾವು ಬ್ಯಾಚ್ ಬ್ಯಾಚ್ ಒಂದು 5 ಬ್ಯಾಚ್ ಅಮ್ಮಂಗೆ ಐತಿ.
ಎಲ್ಲ ಟೆಸ್ಟ್ ನೀವೇ ಮಾಡ್ಕೊತೀರಾ?
ಎಲ್ಲ ನಾವೇ ಟೆಸ್ಟ್ ಮಾಡ್ತಾ ಇದ್ವಿ ನೋಡೋಣ ಅಂತ.
ಹ್ಞೂ, ರೈತರಿಗೆ ಯಾರು ಈಗ ವಿಜ್ಞಾನಿ?
ಈ ಕೆಲವ್ರು ಹೇಳ್ತಾರೆ ಸುಮ್ಮ ಕಳೆ ಮಾಡತ್ತಾಣ ಹಿಂಗೆ ಅಡಿಕೆ ಗಿಡ ಕೆದರಿ ಇಕ್ಕಿರೂ ಘನ ಬತ್ತವ ಅಂತಾರೆ.
ಹಾಂ
ಅವು ಯಾಕಂದ್ರೆ ಗಂಡು ಗಂಡಿಗೆ ಬೇರು ಹೊಡಿಯೋದ್ರಿದ್ದಾನ ಸ್ವಲ್ಪ ಭೂಮಿ ಬಗ ಮಾಡಿ ಇಕ್ಕೊಂಡು ಅಲ್ಲಿಂದ ಬೆಳ್ಸ್ಕೊಂಬರೋದು ಉತ್ತಮ.
ಹಾಂ,
ಇವತ್ತು ಮಣ್ಣು ಸಿಗಲ್ಲ.
ಹೌದು
ಈಗ ಏನಾಗೈತೆ, ಮಾಡುಂಬರಿಗೆ ಕುಕ್ಕೊಂಡ್ರ ಸುಮ್ಕುರಲ್ಲ ಊರ ಜನ.
ಹೌದು ಹೌದು
ಎರಡು ಲೋಡ್ ಮಣ್ಣು ನೋಡ್ಕೊಂತಾರಂದ್ರೆ ಅದಕ್ಕೆಲ್ಲ ಬೆಂಕಿ ಇಕ್ಕಿರ್ತಾರೆ.
ಹೌದು.
ಹ್ಞೂ
ಏನೋ ವ್ಯವಸಾಯ ಮಾಡ್ತಾನೆ ಅವ್ರ ಪಾಡಿ ಅವ್ರು ಬದುಕ್ತಾರೆ ಅಂತ ಏನೋ ಒಂದು ಹೇಳ್ತಾರೆ.
ಹಾಂ, ಈಗ ಕುಕ್ಕೊಂಡ್ರ ಜನ ಸುಮ್ಕುರಲ್ಲ.
ಹಾಂ ಹಾಂ,
ಈಗ ಮಾಡುಂಬರೆಲ್ಲ ಮಣ್ಣ ಮಸಿ ಒಳಗೆ ಕೊಡಕ್ಕೆ ಅಂತಂದ್ರೆ ಕುಕ್ಕೊಂಡ್ರೆ ನಮ್ಗೆ ಅವ್ರಿಗೊಂದು ತರಲೇಬೇಕಲ್ಲ ಅಂತಕ್ಕೆ ತಹಸೀಲ್ದಾರ್ ಫೋನ್ ಮಾಡೋದು ಇಂಥವೆಲ್ಲ ಮಾಡ್ತಾರೆ.
ಹೌದು. ಹಾಂ ಹಾಂ
ಗೋಮದಾಳ ಮಣ್ಣು ನೋಡ್ಕೊಂಡ್ ಮುಂತಾಗನ
ಹಾಂ, ಹಿಂಗೆ ಬರ ನಾನು ಇಲ್ಲಿ ಹಿಂಗೆ ಬರ.
ಇಲ್ಲ ಶಿವಗನೆ ಬರ್ ನೀರೇ ನಿಂತು ಬಿಟ್ಟದ. ಈಗ ನೋಡು ನೋಡಿ, ಈ ಥರ ತೋಟಕ್ಕೆಲ್ಲನ ಡ್ರಿಪ್ನಾಗೂ ನೀರು ಹೋಗ್ತವೆ.
ಇದು ಹಳೆ ತೋಟ, ನಂದು ಹಳೆ
ಹಾಂ, ಇದೇ ಫಸ್ಟ್ನೇ ತೋಟ ಇದೆ ನೋಡು.
ಫಸ್ಟ್ನೇ ತೋಟ ಇದೆ.
ಹಾಂ, ಫಸ್ಟ್ನೇ ತೋಟ ಇದೆ.
ಹಾಂ ಹಾಂ ಹಾಂ
ಈ ಫಸ್ಟ್ನೇ ತೋಟನ ಎತ್ಕೊಂತದಂಗೆ ಫಸ್ಟ್ನೇ ವರ್ಷದಾಗನೇ 1500 ಗಿಡಕ್ಕೆ 16 ಲಕ್ಷ ಆಗಿತ್ತು.
ಹಾಂ, 1500 ಗಿಡಕ್ಕೆ 16 ಲಕ್ಷ.
16 ಲಕ್ಷ ಆಗಿತ್ತು.
ಅಬ್ಬಬ್ಬಬ್ಬ. ಹಾಂ ಹಾಂ
7300 ಹಂಗೆ ಕೊಟ್ಟಿದ್ವಿ.
ಹಾಂ
ತಿರುಗಿ ಇನ್ನೊಂದು ವರ್ಷದಾಗ 20ಕ್ಕೆ ಹೋತು.
ಹಾಂ ಹಾಂ,
ಅಲ್ಲಿಂದ ತಿರುಗಿ ಹಿಂದಕ್ಕೆ ಬಂದೈತೆ. ಬಿಸಿಲು ಜಾಸ್ತಿ ಆಯ್ತು, ಮಳೆ ಇಲ್ದಂಗೆ ಆಯ್ತು.
ಹೌದು, ಮಳೆ ಇಲ್ದಂಗೆ ಆಯಿತು,
ತಿರುಗಿ ಒಂಥರ ಆನೆಕಾಲು ಬೇರೆ ಬಿದ್ದು ತೋಟ ಎಲ್ಲ ನಮಗೆ ಏಟು ಹಳ್ಳೆಲ್ಲ ಉದುರಾಗಿ ಅಲ್ಲಿಂದ ಸ್ವಲ್ಪ ಹಿಂದಕ್ಕೆ ಇದಾಯ್ತು.
ಹಳ್ಳೆಲ್ಲ ಉದುರೋಗಿದೆ. ಹಾಂ ಹಾಂ,
ಹಂಗಾಗಿ ನೋಡಿ ಇವಾಗ ಗಿಡ ಭೂಮಿ ಡ್ರಿಪ್ನಾಗೂ ಬಿಡ್ತೀವಿ, ಹಿಂಗೆಲ್ಲ ಸಿಂಪ್ಲೇನಾಗೂ ಭೂಮಿ ಎಲ್ಲ ಮೈ ತುಂಬಾನೆ ಅಂದ್ಕೊಂಬಂಗೂ ಬಿಡುತ್ತೆ.
ಹೌದು ಸರ್. ಈ ಥರ ಬೆಳೆದ್ರಿಂದ ಏನಾದರೂ ಅನುಕೂಲ ಇದೆಯಾ?
ಅನುಕೂಲ ಅಂದ್ರೆ ಈ ಥರ ನೋಡಿ ಹಳ್ಳಂಗೆ ಘನವ ನಿಂತು ಬಿಟ್ಟೈತಿ.
ಹೌದು, ತುಂಬ ಹಳ್ಳು ಸಖತ್ತ ಕಾಣ್ತಾ ಇದೆ ತೋಟದ್ದು.
ಈಗ ಹಳ್ಳಲ್ಲನ ನೋಡಿದ್ರಾಗೆ ಕಾಣುತ್ತಲ್ಲ, ನೋಡೋಣ ಅದ್ರಲ್ಲಿ ಬಿಸಿಲು ಒಡಲ ಜಾಸ್ತಿ ಐತೆ ಅಂತಂದೇಳಿ ಕಂಪ್ಲೀಟ್ ತೋಟಕ್ಕೆಲ್ಲ ಡ್ರಿಪ್ನಾಗೂ ಹೋಗ್ತವೆ, ಸಿಂಪ್ಲೇರನ್ನು ಬಿಟ್ಟಿದ್ವಿ.
ಹೌದು. ಹಾಂ ಹಾಂ,
ಇದಕ್ಕಿನ್ನ ಅಳತೆ ಗಿಡಕ್ಕಮ್ಮಂಗೆ ಸಿಂಪ್ಲೇನಾಗೆ ಬಿಟ್ಟಿದ್ವಿ.
ನೋಡೋಣ ಅದು.
ಅದು ಸುಳಿ ಗಿಡಕ್ಕನ ಸಿಂಪ್ಲೇನ ಸಿಡಿದು ನೀರು ಒಂಥರ ಮಳೆ ಬಂದು ತೊಳ್ದಂಗೆ ಆಗಿತ್ತು.
ಹಾಂ ಹಾಂ ಹಾಂ, ಅದೇ ಅದೇ ಅದೇ.
ಅದ್ರ ಬರಮ್ಮ ಫಸ್ಲು ಫುಲ್ ಗಟ್ಟಿಬಿಟ್ಟೈತೆ.
ಹಾಂ
ಹ್ಞೂ, ಅದು 4 ವರ್ಷದ ಗಿಡ.
ಹಾಂ
4 ವರ್ಷದ ಗಿಡ ಅಂದ್ರೆ ಈಗಲೇ ಕೊನೆ ಹಂಗೆ ಬಗ್ಗಂಗೆ ಗಿಡದದ.
ಹಾಂ ಹಾಂ ಹಾಂ. ಸೊ ಇದ್ರಲ್ಲಿ ತೆಂಗುನೂ ಇಟ್ಟಿದ್ರ ಸೈಡಲ್ಲ ಬಗ್ಲ?
ಹ್ಞೂ, ಯಾಕ ಯಾವುದು ಇದಾಗುತ್ತೋ ಯಾವುದು ಒಂದರ ಫೇಲ್ ಆದರೆ ಇನ್ನೊಂದ್ರಾಗೆ ಪಾಸ್ ಆಗಂಗೆ ಎಲ್ಲನೂ ಎಷ್ಟೆಷ್ಟು ಇರ್ಬೇಕು ಒಕ್ಕಲ್ತನಕ್ಕೆ.
ಅದೇ ಅದೇ. ಹಾಂ ಹಾಂ
ಹ್ಞೂ, ಒಟ್ಟಿಗೆ ನಮ್ಮ ಚಳ್ಳಕೆರೆ ತಾಲೂಕಿನ MLA ಭಾರಿ ಪುಣ್ಯವಂತ.
ಹಾಂ ಹಾಂ
ಯಾಕಂದ್ರೆ ಇವತ್ತು ಎಲ್ಲ ಒಳ್ಳೊಳ್ಳೆ ಕೆಲಸ ಮಾಡಿದಾನೆ, ಸೋಲಲ್ದು ಸರ್ದಾರ.
ಹಾಂ ಹಾಂ
ಯಾಕಂದರೆ ಇವತ್ತೆಲ್ಲ ಚೆಕ್ ಡ್ಯಾಮ್ಗಳು, ಓದೋ ಮಕ್ಳಿಗೆ ಮುಂತಾಗಿ ಇಂಜಿನಿಯರ್ ಕಾಲೇಜು, ಯಾರನ್ನ ಪುಣ್ಯಾತ್ಮಗಳು MLಗಳು ಅನುಭವ ಇಲ್ದಿದ್ರೆ ನಮ್ಮ ಚಳ್ಳಕೆರೆ ಬಂದು ನೋಡ್ಕೊಂಡು ಹೋದ್ರೆ ಅವ್ರಿಗೂ ಸ್ವಲ್ಪ ಅನುಭವ ಬರುತ್ತೆ.
ಹಾಂ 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 ಹಾಂ.
ಯಾಕಂದರೆ ಇವತ್ತು ಚಳ್ಳಕೆರೆ ತಾಲೂಕು ಆಫೀಸ್ನೇ ಇವತ್ತು ವಿಧಾನಸೌಧ ನೋಡ್ದಂಗೆ ಆಗುತ್ತೆ.
ಅಬ್ಬಬ್ಬ.
ಇಂಜಿನಿಯರ್ ಕಾಲೇಜ್ ಕಟ್ಸವ್ರೆ.
ಹಾಂ
ಇವತ್ತು ತೊರೆಯಾಗನೇ ಅವರು ಕರಂಬ್ರಳ್ಳಿ ತಳಿಂದ ಹಿಡಿದು ಪಗಳು ಬಂಡೆವರೆಗೂ ಅಲ್ಲದೆಲ್ಲ ಅಲ್ಲದೆಲ್ಲ ಚೆಕ್ ಡ್ಯಾಮ್ ಮಾಡಿಕೊಟ್ಟು ಇಷ್ಟೆಲ್ಲ ತೋಟ ಚೆನ್ನಾಗಿರೋ ಕಾರಣ ಪುಣ್ಯಾತ್ಮನೇ ಇವತ್ತು ನಾವು ಹೆಸರು ಹೀಗೆ ಹಚ್ಬೇಕು.
ಹಾಂ ಹಾಂ ಹಾಂ. ಅಂದರೆ ನಿಮಗೆ ನೀರಿನೇನು ಸಮಸ್ಯೆ ಇಲ್ಲ?
ನಮಗೆ ನೀರಿಂದು ಮೊದಲಿಗೆಲ್ಲ ಸ್ವಲ್ಪ ಎಗ್ದು ಮಿದಾಗ್ಬಿಡೋದು.
ಹಾಂ.
ಈಗೇನು ಚೆಕ್ ಡ್ಯಾಮ್ ನೀರು ಮುಗಿಯೋವತ್ತಿಗೆ ಎತ್ತಲಾದ್ರೂ ಮಳೆ ಒದಿಕ್ಕೊಂಬಿಡುತ್ತೆ.
ಅಂದರೆ ಬೇಸಿಗೆ ಪ್ರಾಬ್ಲಮ್ ಕೂಡ ಮುಂಚೆ.
ಇಲ್ಲ ಮುಂದೆ ಮುಂದೆ ಕೊಡೋದು ಪ್ರಾಬ್ಲಮ್.
ಹಾಂ
ಈಗ ಕೊಡೋಕೆ ಹಂಗೇನಿಲ್ಲ. ಚೆಕ್ ಡ್ಯಾಮ್ ನೀರು ಖಾಲಿ ಆಗೋತ್ತೆ ಸರಿಯಾಗಿ ತಿರುಗಿ ಎತ್ತಲ ಮಳೆಯ ಇಲ್ಲ ಮಾರಿನ ಕಡಿಮೆ ತೂ ಬೆತ್ತಿರ ತೊರಿಯಾಗು ನಿಂತ್ಕೊಂಡ್ಬಿಡ್ತವೆ.
ಹಾಂ. ಮಾರಿ ಕಡೆ ನೀರು ಇಲ್ಲಿ ಬರುತ್ತಾ?
ಹಾಂ, ಮಾರಿನ ಕಡಿಮೆ ನೀರು ವೇದಾವತಿ ನದಿಯಾಗ ಇಲ್ಲೇಶನೇ ಹೋಗೋದು.
ಹಾಂ ಹಾಂ ಹಾಂ.
ನಮಗಿನ್ನೇನು 1 ಕಿಲೋಮೀಟ್ರ್ ಆಗುತ್ತೆ ತೊರೆ ಹತ್ರನೇ.
ಹ್ಞೂ, ಒಂಬಳೆ ಸಖತ್.
ಹಂಗಾಗಿ ಆ ಧೈರ್ಯದ ಮೇಲೇ ನೋಡಿ ಈ ಕಡೆ ಭಾಗ
ಹಾಂ. ಹ್ಞೂ. ಹಾಂ.
ಇವನು ಒಂದು 3000 ಅಡಿಕೆ ಗಿಡ ಅದಾವೆ.
ಹೌದೌದು, ಎದ್ದೆ ಇಲ್ಲ ಸರಿ.
ಅವರು ನಾವು ಅಮ್ಮಗೆ ಒಂದೇ ತಡ ಇಕ್ಕಿದ್ದು 3 ತಿಂಗಳ ಮುಂದಾಗ ಅವರೇ ಇಟ್ಟಿದ್ರು,
ಅವರೇ ಮುಂದೆ ಇಟ್ಟಿರೋದು. ಹಾಂ
ಈಗ ನಾನು 3 ತಿಂಗಳಿಗೆ ಹಿಂದೆ ಇಕ್ಕಿರೋ ತೋರಿಸ್ತೀನಿ, ನೀವು ನೋಡ್ರಿ ಬೇಕಾದ್ರೆ.
ಹಾಂ
ಇವು ನಮ್ಮ ಒಂಬಾಳು ಹೊಡೆದದಾವೆ.
ಹಾಂ. ಇವೇನ?
ಈಗೇನಾಗೈತೆ ಅಂದರೆ ಇವು ಅಡಿಕೆ ಗಿಡ ಅಂದ್ರೆ ಅಡಿಕೆ ಗಿಡ ಅಮ್ಮಂಗೆ ಅದು ನೋಡಿ ಇವೇ ಹಿಂಗೆ ನನ್ನ ವಯಸ್ಸಾರು ಅದಾವ ಅಂದ್ರೆ ಹಿಂಗೆ ಆಗುತ್ತೆ.
ಹಾಂ. ಐದು ಸಾವಿರ.
ಈಗ 1,500 ಗಿಡ ಅಂದರೆ ಇದೇ ತೋಟ ನಮ್ಮದು.
ಹಾಂ, ಹೌದು, ಒಂಬಳೆ.
ನೋಡು ಮೇಲೆಲ್ಲ ಒಂಬಳೆ ನೋಡು.
ಹೌದು
ಹಿಂಗಾಗಿನ ಸೋಂಬರಿತನ ಮಾಡೋರಿಗೆ ಆರಂಭ ಅಲ್ಲ, ಒಟ್ಟಿಗೆ ಜವಾಬ್ದಾರಿ ಮಾಡಿದ್ರೆ ಅನುಕೂಲ ಪಡ್ಕೋಬೋದು.
ಹೌದೌದು. ಹ್ಞೂ, ಅಲ್ಲ ಕಾಯಿ ಕಾಣ್ತೈತಲ್ಲ.
ಈಗ ಇದೆ ನೋಡಿದು, ಇದು 4 ವರ್ಷದ ಗಿಡ.
ಹಾಂ ಹಾಂ.
ಇದೇ ಗಿಡ ಇದಕ್ಕೇ ಸಿಂಪ್ಲರ್ ಇಕ್ಕಿರೋದು.
ಇದೇ 4 ವರ್ಷದ ಗಿಡ.
ಹಾಂ, ಸಿಂಪ್ಲರ್ ಇಕ್ಕಿ 2 ಇಂಚ್ ನೀರು ಬರೋ ಅಂಥ ಬೋರಿಂದ ಬರೀ ಆರ್ಗನಿಗೆ ಹಾಕಿ ಸೀದಾ ಈ ತೆಂಗಿನ ಇದು ಅಡಿಕೆ ಗಿಡದ ಮೇಲೆ ಹಸಿ ಬರೋ ನೀರು ನೋಡೋಣದಲ್ಲ ಅಂತಾರೆ.
ಹಾಂ. ಅಬ್ಬಬ್ಬಬ್ಬಬ್ಬ.
ಪ್ರೆಷರ್ ಜಾಸ್ತಿ ಬಿಟ್ಟು ಗಿಡನೇ ಎಲ್ಲ ಈಟಾಗೆ ತೊಳೆದಂಗೆ ನೋಡಿ ಇಲ್ಲಿ ಕಣ್ಣಿನ ಮ್ಯಾಲೆ ಕಾಣುತ್ತೆ ನೋಡು.
ಹಾಂ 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 ಹಾಂ. ಏನು ಕಾಯಿ ಇಷ್ಟು ಸಕ್ಕತ್ತ ತೊಗೊಂಡಿದೆ.
ಇದೇ ಅದಕ್ಕೆ ಪರೀಕ್ಷೆ ಮಾಡಿದ್ವಿ ನಾವು.
ಹಾಂ ಹಾಂ ಹಾಂ.
ಇನ್ನು ನೋಡೋಣ ಅದಲ್ಲ ಯಾಕೆ ಅದಲ್ಲ ಮಳೆ ಬಂದರೂ ಕಾಯಿ ಚೆನ್ನಾಗಿ ನಿಲ್ಲುತ್ತ ಅಂತಾರಲ್ಲ, ಆ ಮಳೆ ಬಂದಂಗೆ ಸಿಂಪ್ಲೈನಾಗನೇ ಹಾಂ ಒಂಥರ ಎಲ್ಲ ನಮ್ಮ ಮ್ಯಾಕೆ ಸೀದಾ ಗರಿ ಎಲ್ಲ ನೆಂತ್ಕೊಂಡು ಗರಿ ಮಾಡಿದ ನೀರೆಲ್ಲ ಕೆಳಗೆ ಬೀಳವು.
ಹೌದೌದು, ಕೃತಕ ಮಳೆ ಥರ. ಹಾಂ. ಓಹೋ ಹೋ.
ಹಂಗಾಗಿ ನೋಡಿ ನಾವು ಹೇಳೋದೇ ಬೇಕಲ್ಲ, ಯಾರನ್ನ ಅಂತ ಇದ್ದಿದ್ದರದ್ದು ಬೇಕಾದ್ರೆ ಬಂದು ನೋಡ್ಕೊಂಡೋಲ್ಲ, ಅವೇನು ಬಡ ಕೇಳೋದಲ್ಲ.
ಹೌದು ಸರ್.
ನನಗೂ 60 ವರ್ಷ ವಯಸ್ಸು, ಎಲ್ಲ ಬದುಕು ಬಾಳ್ಲಾಗು ಎಲ್ಲ ಕಡೆಗೂ ತಿರುಗಾಡ್ಕೊಂಡು ಆರಂಭ ಅಂದ್ರೆ ಏನು ಹುಟ್ಟು ಭಾಗ ನಮ್ದು ವ್ಯವಸಾಯನೇ.
ಹಾಂ ಹಾಂ. ಹುಟ್ಟು ಭಾಗ ಬರೀ ವ್ಯವಸಾಯನಾ? ಹಾಂ ಹಾಂ ಹಾಂ. ಹಂಗಾಗಿ.
ವ್ಯವಸಾಯ ಆಗಿರೋದ್ರಿಂದ ನಾವು ನೋಡ್ತೀವಿ, ನಾವು ನಮ್ಮದು ಮಾಡೋದಲ್ದರೆ ಇನ್ನೂ ಯಾರ್ಯಾರು ಹೆಂಗೆ ಹೆಂಗೆ ಮಾಡಿದ್ರು ಅಂತಂದೇಳಿ ನಾವು ಅಂತ ನೋಡೋಕೆ ಭಾಳ ಇಂಟ್ರೆಸ್ಟ್ ನಮಗೆ.
ಹಾಂ ಹಾಂ ಹಾಂ
ಇದು 4 ವರ್ಷದ ಗಿಡ.
ಹಾಂ.
ಇವು ಅಳತ್ಗಿರೋದ್ರಿಂದ ಅದು ನೋಡೇ ಬಿಡೋಣ ಅಂತ ಇದೇ ಥರನೇ ನೋಡಿ ಫಸ್ಲು ಫುಲ್ ಗಟ್ಟಿಬಿಟ್ಟೈತಿ.
ಈಗ 4 ವರ್ಷದ ಗಿಡ ಅಂತ ಹೇಳಿದ್ರೆ ಕೆಲವೊಬ್ರು ನಂಬಲ್ಲ.
ನಿಮ್ಮ
ಅವ್ರಿಗೆ ಏನಾದರೂ ಡೌಟ್ ಇದ್ರೆ ಬಂದಿದೆ ನೋಡಿ.
ಈಗ 4 ವರ್ಷ ಅಂಬೋದೇನು ಇವಾಗ ಅವಾಗ ಹೇಳಿದ್ನಲ್ಲ 3 ವರ್ಷ ಅಂತಾನ.
ಹಾಂ,
ಈಗ ಬಂದು ನೋಡ್ಕೊಳ್ಳಿ ಪಕ್ಕದಾಗ ಅಮ್ಮ ತಿರು 3 ವರ್ಷದ ಗಿಡನೂ ಒಂಬಳೆ ಹೊಡೆದೈತೆ.
3 ವರ್ಷಕ್ಕೇನೆ.
ನಾವು ಏನಂದ್ರೆ ತೋಟ ಎಲ್ಲ ಸ್ವಲ್ಪ ಗುಳು ಮರವು ನೆಲಕ್ಕೆ ಭಾರಿ ಒಳ್ಳೆಯದು.
ಹಾಂ ಹಾಂ
ಅದು ಒಂದು ದಿನ ದಿಬ್ಬ ಹೆಂಗಾರ ತಂಗಿಕ್ಕದ್ರಾಗ ಏನು ಅನುಕೂಲ ಇಲ್ಲ. ಸ್ವಲ್ಪ ಭೂಮಿ ಸಮತೊಟ್ಟು ಮಾಡಿ ಇಟ್ಟರೆ ಗಿಡ ನೋಡಿ ಎಲ್ಲ ಒಂದೇ ಸೈಜ್ ಇರುತ್ತೆ.
ಹ್ಞೂ ಹ್ಞೂ
ಇವೆಲ್ಲ ಇಲ್ಲಿಂದ ಇವೇನು ಕಾಣ್ತಾವೆ ಇವೆಲ್ಲ ಟ್ರಂಚ್ ಹೊಡ್ಸಿ ಸಿಕ್ಕಿರೋ ಎಲ್ಲ ಕಂಬ ನೋಡ್ದಂಗೆ ಅದು ಗಿಡನ.
ಹೌದು. ಈಗ ಟ್ರಂಚ್ ಎಲ್ಲ ಮುಚ್ಚಿದ್ರ?
ಹಾಂ, ಒಂದು 3 ಅಡಿ ಟ್ರಂಚು ತಳಕೂ ಸರ್ಬ ಹಾಕಿ ಒಂದು ಅರ್ಧ ಅಡಿ ಮಣ್ಣು ಎಳೆದು ಅದ್ರ ಮ್ಯಾಕೆ ಪಾಕೆಟ್ ಸೊಸಿ ಗಿಡ ಇಟ್ಟು ಅಂತಂತೋಗ ತಿರ್ಗನು ಅಮ್ಮಂಗೆ ವರ್ಷಕ್ಕೆ ಒಂದ್ತಡ ಸರ್ಬ ಹಾಕೋದು, ಒಂದೊಂದು ಅಡಿಗೆ ಗೊಬ್ಬರ ಹಾಕೋದು.
ಹಾಂ, ಗಿಡ ಇಟ್ಟು. ಹಾಂ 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 ಹಾಂ
ಅದ್ರ ಮ್ಯಾಕೆ ಅದೇ ಮಣ್ಣೆ ಸ್ವಲ್ಪ ಮುಖ್ಯ ಅನ್ನೋದಿರುತ್ತಲ್ಲ, ಹಂಗಾಗಿ ಅದನ್ನ ಸಿಸ್ಟಮ್ ಹಂಗೆ ಮನುಷ್ಯರ ಮನುಷ್ಯರಿಗೆಲ್ಲ ಹೇಳ್ಕೊಂಡು ಒಂದೇ ಥರ ಮುಚ್ಚೋದು ಹೇಳ್ಬೇಡ.
ಹ್ಞೂ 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 ಹೌದು.
ಅಂತಂತೋಗ ವರ್ಷಕ್ಕೊಂತಡ ವರ್ಷಕ್ಕೊಂತಡ
ಈಗೇನು ಕಳೆ ಬೆಳೆಯುತ್ತೋ ಅದನ್ನೇ ಗುಂಡಿಗೆ ಇಳಿಯೋದು.
ಹುಲ್ಲು ಸೊಪ್ಪು ಎಲ್ಲ ಅದ್ರಕ್ಕ ಹೋಗಿ ಮುಚ್ಕೊಂಬಿಡುತ್ತೆ, ಮ್ಯಾಕ್ ಮಣ್ಣು ಎಳೆಯೋದು.
ಹಾಂ ಹಾಂ ಹಾಂ
ನೋಡಿ ನೀನು ಎಲ್ಲಿಂದ ಯಾವ ಗಿಡ ನೋಡಿದ್ರು ಎಲ್ಲ ಒಂದೇ ಥರ ಕಂಬದ ಥರ ಅದಾವ ಗಿಡ.
ಹೌದು, ತುಂಬ ತಾಕತ್ತಾಗಿ ಬೆಳೆದಿದೆ ಗಿಡ ಮಾತ್ರ.
ಹ್ಞೂ ಹ್ಞೂ ಯಾರನ್ನ ಡೌಟ್ ಇದ್ರು ಬಂದು ನೋಡ್ಕೊಂಡು ಹೋಗ್ಲಿ.
ಹಾಂ
ನಾವು ಇಲ್ಲೇ ಈ ಮಂಗ್ಸ್ಬಳ್ಳಿ ತಗೊಬ್ರು ಮಾಡಿದ್ರು, ನೋಡ್ಕೊಂಬಂದಿದ್ವಿ.
ಹಾಂ
ನಾವು ಯಾಕೆ ಮಾಡಬಾರ್ದು ಅಂತಂದೇಳಿ ಎಲ್ಲ ಭೂಮಿ ಲೆವೆಲ್ ಮಾಡಿ ಟ್ರಂಚ್ ಹೊಡ್ಸಿ ನಾವಂದರೆ ಅಂತಂತೋಗ ಅಂತಂತೋಗಮ್ಮಂಗೆ ಇಕ್ಕೊಂಬಂದ್ವಿ.
ಹಾಂ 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 ನೀವು ಒಂದೇ ಸಲ ಇಕ್ಕಿಲ್ಲ?
ಇಲ್ಲ ಒಂದೇ ತಡ ಇಕ್ಕಿಲ್ಲ, ಯಾಕಂದರೆ ಈ ಮಳೆ ಬೆಳೆ ನೋಡ್ಕೊಂಡು ಒಂದು ವರ್ಷ ಮಳೆ ಬರುತ್ತೆ, ಒಂದು ವರ್ಷ ಬರೋದೇ ಇಲ್ಲ.
ಹಾಂ, ಅದೇ ಅದೇ ಅದೇ.
ಹಂಗಾಗಿನ ಅಂತಂತೋಗ ಇಕ್ಕೊಂಬಂದ್ವಿ.
ಹಾಂ ಹಾಂ
ಅದೇನಾಗುತ್ತೆ ಅಂದರೆ ಇವಾಗ ಇವನ್ನ ಇವು ಗಿಡ ಬರೋವರೆಗೂ ಅಮ್ಮ ಗಿಡದ ಕಡೆಗೆ ಇರುತ್ತೆ ನಮಗೆ ಜವಾಬ್ದಾರಿ.
ಹೌದು ಹೌದು ಹೌದು.
ಗೊಬ್ಬರ ನೋಡು ನೋಡಿ ಈ ಗಿಡ ಈಗ ಕೊನೆನೇ ಬಗ್ಗೆ ಐತೆ ನೋಡು.
ಆಲ್ರೆಡಿ 4 ವರ್ಷಕ್ಕೆ ಇಷ್ಟೊಂದು ಗೊನೆ.
ಹಾಂ ನೋಡು ಇವಾಗ ಇನ್ನೂ ನಾವು ಕಾಲ ದಿನ ಎಲ್ಲೇ ಐತೆ, ಇದನ್ನ ಉಗಾದಿ ಆಗಿಂದ 15 ದಿನ ಆಗೈತೆ.
ಹೌದು ಹೌದು
ಹಾಂ, ಒಂಬತ್ತು ಹೊಡೆಯೋ ಟೈಮ್ನಾಗೆ ಇಷ್ಟು ಕಾಯಿ ಕಾಣುತ್ತಂದರೆ ಆರೆ ಅಂದರೆ ಇವು 20 ದಿನನೂ ಹಿಂಗೆಲ್ಲ ಸಿಂಪ್ಲೈನಾಗೆ ಸುಳಿಗೆನ ಬಿಟ್ಟಿದ್ವಿ ನೀರು ನಾವು.
ಹೌದು. ಸೊ ಇದೇ ಥರ ಇಲ್ಲಿ ಬಿಟ್ಟಿದ್ರಲ್ಲ,
ಹಾಂ, 10 ಗನ್ನ ಹಾಕಿ ಹೊಡಿಯೋ ನೀರು ಬರೇ 6 ಗನ್ನ 7 ಗನ್ನ ಹಾಕಿದಾಗ ಏನಾಗುತ್ತೆ ಅಂದರೆ ಪ್ರೆಷರ್ ಮ್ಯಾಕ್ಸಿಮಮ್, ಅದು ಪ್ರೆಷರ್ ಇದಾಗಿ ಗಿಡನೂ ಅಳತ್ಗಿದ್ವಲ್ಲ, ಸೀದಾ ಸುಳಿಗೆನ ಹೋಗಿ ಗಿಡ ಎಲ್ಲ ತೊಳೆದಂಗೆ ಇದಾತಲ್ಲ.
ಪ್ರೆಷರ್ ಜಾಸ್ತಿ ಆಗುತ್ತೆ. ಹಾಂ ಹಾಂ ಹಾಂ
ಹಂಗೆ ಆಗಿರೋದಕ್ಕೆ ಈ ಥರ ನೋಡಿ ಇದು ಈ ಗಿಡ ಎಲ್ಲ ಫುಲ್ ಫಸಲು ಕಟ್ಟಿಬಿಟ್ಟೈತೆ.
ಹಾಂ ಹೌದು. ಸೊ ನೀವು ಮತ್ತೆ 3 ವರ್ಷದ ಗಿಡ ಅಂದ್ರಲ್ಲ, ಇದೇನಾ?
ಹ್ಞೂ, ಇದ್ರ ಪಕ್ಕದ್ದು. ಹ್ಞೂ, ಇದು ಇನ್ನೊಂದು ಬ್ಯಾಚ್ ನೋಡು.
ಹಾಂ, ಇದು ಇನ್ನೊಂದು ಬ್ಯಾಚು. ಹಾಂ, ಇದರಲ್ಲಿ ಅಲ್ಲಿ ಒಂಬಳೆ ಕಾಣ್ತಾ ಇದೆ ಸಣ್ಣದು ಅಲ್ಲೇ.
ಹ್ಞೂ, ಒಂಬಾಳೆ ಅಮ್ಮಂಗಾರೇನೆ.
ಹಾಂ, ಅಲ್ಲಿ ಕಾಣ್ತಾ ಇದೆ.
ಹ್ಞೂ, ಅಲ್ಲ ಒಂದು ಕಾಲು ಭಾಗ ಒಂಬಾಳೆ ಹೊಡೆದವೆ ನೋಡಿ.
ಹೌದು. ಹಾಂ ಹಾಂ.
ನೀನು ಯಾತ್ತ ಹಾಕಿರು ನೀನು ಯಾತನ ಎಡೆ ಬಟ್ಟೆನನ್ನ ಹಾಕು.
ಸೊ ಇದೇ ಟ್ರೆಂಚು ಮುಚ್ಚಿದ್ರ?
ಹಾಂ, ಇದೇ ಟ್ರಂಚು ನೋಡಿ ಮೊನ್ನೆ ಮೊನ್ನೆ ಅಮ್ಮಂಗೆ ಸ್ವಲ್ಪ ಸ್ವಲ್ಪ ಇನ್ನು ತುಸು ತುಸು ಅಮ್ಮಂಗೆ ಐತೆ.
ಇದ್ರಾಗ ಮಣ್ಣು ಹೇಳಿದ್ರೆ ಪೂರ್ತಿ ಮುಚ್ಕೊಂಡೇ ಬಿಡುತ್ತೆ.
ಹಾಂ, ಪೂರ್ತಿ ಮುಚ್ಕೊಂಡಂಗೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದ್ರಾಗೂ ಭೂಮಿ ಏನಾಗೈತೆ ಅಂದರೆ ಕೆಳಗಳು ಮಣ್ಣು ತೆಗೆದು ಬ್ಯಾಕ್ ಬೋದಿಗೆ ಹಾಕ್ತೀವಲ್ಲ, ಮುಚ್ಕೊಂಡಂಗೆ ಆಗುತ್ತೆ, ಮಣ್ಣು ಮುಚ್ಕೊಂಡಂಗೆ ಆಗುತ್ತೆ.
ಮುಗ್ಗುತ್ತೆ ಮಣ್ಣು. ಹಾಂ ಹಾಂ ಹಾಂ
ನಾವು ಹತ್ಲದ್ದ ಇತ್ಲದ್ದ ಅಮ್ಮಗೆ ಸ್ವಲ್ಪ ಹಂಗೆ ಸೆರಿಕೆ ಕೆತ್ಕೊಂಡು ಅದನ್ನ ಹಂಗೆ ಹುಲ್ಲು ಸೊಪ್ಪು ಮ್ಯಾಕಮ್ಮ ಕೆತ್ಕೊಂಡು ಎಳೆದು ಬಿಡ್ತೀವಲ್ಲ, ಆ ಹುಲ್ಲು ಸೊಪ್ಪು ಹೊಸರಳೆ ಗೊಬ್ಬರನೂ ಗೊಬ್ಬರ ಆದಂಗೆ ಆಗುತ್ತೆ.
ಅದ ಬರುತ್ತೆ. ಹಾಂ, ಅದೇ ಅದೇ ಅದೇ
ಅಂದ್ರೆ ನಮ್ಮದು ಅಂದರೆ ನಮ್ಮ ಭೂಮಿಗೂ ನಮ್ಮ ನೀರಿಗೂ ಇದಕ್ಕೆಲ್ಲ ಹೊಂದ್ಕೊಂಬಿಟ್ಟೈತಿ.
ಅದೇ ಅದೇ ಅದೇ. ಹಾಂ
ಮರಪಟ್ಟು ಗುಳು ಮರಪಟ್ಟನೆಲ್ಲ ನೋಡಿ, ಭೂಮಿನೂ ಲೆವೆಲ್ ಆಗಿರೋದ್ರಿಂದ ಮಳೆಗಾಲದಾಗ ನಿಂತು ತುಂಬ ನಿಂತು ಹೋಗ್ತಾವೆ ನೀರು.
ಹಾಂ ಹಾಂ ಹಾಂ.
ಯಾವುದು ಏರುಪೇರು ಅಂಬದೇ ಇಲ್ಲ ಗಿಡ.
ಅದೇ.
ಈಗ ಕೆಳ ತೋರಿಸಿದ್ನಲ್ಲ, ಅವು ನಮಗೆ ನಮ್ಮ 3 ತಿಂಗಳು ಮುಂದಾಗಿ ಇಕ್ಕಿದ್ರು.
ಸೊ ಇವು ನೋಡಿದ್ರೆ ಆಲ್ರೆಡಿ ಒಂಬಳೆ ಬಂದಿದ್ದಾವೆ.
ಅವರವು 3 ತಿಂಗಳು ಮುಂದಾಗಿ ಇಕ್ಕಿದ್ರು.
ಅವ್ರದೇ ಮುಂದಾಗೆ.
ಹಾಂ, ಅವ್ರದ್ದೇ ಮುಂದಾಗೆ. ನಮ್ದು ಒಂದು 3 ತಿಂಗಳು ಹಿಂದುಳ್ದು ಇಕ್ಕಿದ್ವಿ.
ಹಾಂ
ಹಿಂದುಳ್ದು ಇಕ್ಕಿರೂ ನೋಡು, ಈ ಥರ ನಾವು ಸುಮ್ಕರಲ್ಲ, ಡ್ರಿಪ್ನಾಗೂ ನೀರು ಹೋಗ್ತಿರ್ತವೆ, ಸಿಂಪ್ಲೇರ್ನಾಗೂ ಬಿಡ್ತಾ ಇರ್ತೀವಿ.
ಹಾಂ ಹಾಂ ಹಾಂ
ಅವು ಏನು ಬರ ಅಂಬದೇ ಕಾಣಲ್ಲ.
ಹಾಂ ಹಾಂ.
ಹಾಂ, ಗೊಬ್ಬರದ ಕಮ್ಮಿ ಮಾಡಂಗಲ್ಲ.
ಅದೇ ಅದೇ ಅದೇ.
ಅಂದ್ರೆ ನಾವು ಗೋರ್ಮೆಂಟ್ ಗೊಬ್ಬರ ಹಾಕಿಲ್ಲ.
ಹಾಂ ಹಾಂ, ಬರೀ ಕೊಟ್ಟಿಗೆ.
ಇವೆಲ್ಲ ಟಾಣಿಕ್ ಪಾಣಿಕ್ ಅಂತ ಹೇಳ್ತಾರಲ್ಲ, ಅದಕ್ಕೂ ನಾವು ಇದಾಗಿಲ್ಲ.
ಹಾಂ ಹಾಂ ಹಾಂ.
ಏನು ದನಿನ ಗೊಬ್ಬರ.
ಅಲ್ಲ, ಬೇಸಿಗೆ ಆದ್ರೂ ನೀವು ಮಳೆ ಬಂದಂಗೆ ಆಗ್ತಾ ಇದೆ ಇಲ್ಲಿ ತೋಟದಲ್ಲಿ.
ಹಾಂ, ಈ ಥರ ಮಾಡೋದ್ರಿಂದ ನಾವು ಕೆಲವು ಇದೇ ಗಿಡನೇ 5, 6, 7 ಗೊನೆವರೆಗೂ ಮುಂತಾಗಿ ಹೊಡೆದದಾವೆ.
ಈಗಲೇ ಎಲ್ಲ ನೀರು. ಹಾಂ ಹಾಂ.
ಬೇಕಾದ್ರೆ ತೋರ್ಸೋದು ತೋರಿಸ್ತೀನಿ.
ಇದೇ ತೋಟದಲ್ಲೇ
ಇದೇ ತೋಟದಲ್ಲೇ ಹೊಡೆದದ ಬಾ ನೋಡು.
ಬರೀ 3 ವರ್ಷದ ಗಿಡ.
ಮೂರುವರೆ ವರ್ಷದ ಗಿಡ 7 ಗೊನೆವರೆಗೂ ಹೊಡೆದದ.
ಹಾಂ. ಸೊ ಇದು ಯಾರಿಗ ಅಡಿಕೆ ತೋಟದ ಬಗ್ಗೆ ಮಾಹಿತಿ ಬೇಕು, ಸೊ ಇಲ್ಲ ನಮ್ಗೆ ಇದು ಯಾವ ರೀತಿ ಬೆಳೆಸ್ಬೇಕಂದ್ರೆ ಇಲ್ಲಿ ಬಂದು ನೋಡ್ಕೊಂಡು ಹೋಗ್ಬೋದು ಆರಾಮಾಗಿ.
ಹಾಂ ನೋಡಿ, ನೀನು ಯಾವ ತನ ತಗ್ಗಿಗೆ ಹಾಕು, ಸೆಡೆ ಕಟ್ಟಿಗೆ ಹಾಕಿರೋ ಮುಂತಾಗಿ ಕೊಳ್ತ್ಕೊಂಡು ಹೋಗುತ್ತೆ.
ಹಾಂ ಹಾಂ ಹಾಂ
7 ಗೊನೆ ಹೊಡೆದಿರೋದು ಇಲ್ಲೇ ಕಾಣುತ್ತೆ ನೋಡು.
ಹಾಂ ಹಾಂ.
7 ಗೊನೆ ಹೊಡೆದಿರೋದು ನೋಡಿ ಇಲ್ಲೇ ಕಾಣುತ್ತೆ.
ಇದು ಮೂರುವರೆ ವರ್ಷದ ಗಿಡ ಅಷ್ಟೇ.
ಇದು 3.5 ವರ್ಷದ ಗಿಡನೇ ನೋಡಿ, ಹಿಂಗಿರುತ್ತೆ ಹಿಂಗೆಲ್ಲ.
ಹಾಂ. ಆಲ್ರೆಡಿ 7 ಗೊನೆ ಹೊಡೆದ.
ಏಕ್ದಮ್ ಇದೇ ಥರ ಇನ್ನೂ ಖುಷಿ ಆಗ್ಬೇಕು ಅಂಥದ್ದು ಇದೇ ಥರನೇ ಘನವಾಗಿ ಹಳ್ಳೆ ಆಗೈತೆ.
ಹಾಂ ಹಾಂ.
ಇವೆಲ್ಲ ಸಿಂಪ್ಲೇರ್ ನೀರು ಬೀಳೋದ್ರಿಂದ, ಇಲ್ಲಾಂದ್ರೆ ಇವೆಲ್ಲ ನಂಗೆ ಇಂಬ್ರೆ ಹೋಗ್ಬಿಡೋ ಬಿಸಿಲಿಗೆ.
ಅದೇ ಅದೇ ಅದೇ.
ಹಂಗಾಗಿನ ಈ ಥರ ಮಂಗೆ ಎತ್ಕೊಂತಿದ್ದಂಗೆ ಫಸಲು ಗಟ್ಟಿ ಅದಾವೆ.
ಹಾಂ. ಹ್ಞೂ. ಸೊ ಅಡಿಕೆ ತೋಟದ ಬಗ್ಗೆ ಏನಾದ್ರು ಇನ್ಫಾರ್ಮೇಷನ್ ಬೇಕು, ಮಾಹಿತಿ ಬೇಕಂದ್ರೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ನೋಡಬೇಕು.
ಯಾರನ್ನ ಅಂತಾರದ್ದು ನೋಡ್ಬೋದು, ಬಂದು ಮಾಡ್ಕೊಂಡು ಹೋಗ್ಬೋದು. ನೋಡಿ, ಇವೆಲ್ಲ 8 9 ದಾಯ ನೋಡೋಣ ಅಂತ ಹತ್ಲ ಮಾತ್ರ ಸ್ವಲ್ಪ ಅದರಲ್ಲಿ 6 9 ಮಾಡೀವಿ.
ಹಾಂ ಹಾಂ ಹಾಂ.
ಹಂಗಾಗಿ ಇದು ಮಾತ್ರನ 8 9 ಮಾಡಿದ್ವಿ. ಇದು ಒಳ್ಳೆ ಇಳುವರಿ ಕೊಡುತ್ತೆ. ಅಂದರೆ 8 9 ಇಳುವರಿ ಒಳ್ಳೆಯದು.
8 9.
ಇಲ್ಲೇ ಒಬ್ರು ಪಕ್ಕದಾಗನೇ ಅವರು 2000 ಗಿಡ ಇಟ್ಟಿದ್ದಾರೆ.
ಹಾಂ. 2000 ಗಿಡ.
2000 ಗಿಡ 6 6 ದಾಯ, 6 6 ದಾಯ ಗುಂಪಾಗೈತೆ ಅವ್ರದ್ದು.
ಹಾಂ ಹಾಂ ಹಾಂ.
ನಮ್ದು 1500 ಗಿಡ, ಅವ್ರದ್ದು 2000 ಗಿಡ. 2000 ಗಿಡ ಆದ್ರೂ ನಮ್ದು ಅಷ್ಟೇ ದುಡ್ಡಾಗೋದು, ಹೆಚ್ಚಾಗಿ ಆಗ್ತಾಯಿಲ್ಲ.
ಅಷ್ಟು ಗಿಡ ಇದ್ರು
ಅವರು ತಾಕತ್ತು ಬೇಕಾದಷ್ಟು ಮಾಡಿದ್ದಾರೆ.
ಏನು
ಇಳುವರಿ ಬರೋಕೆ ಏನಾಗುತ್ತೆ ಅಂದರೆ ಗಿಡ ಕೆಳಕ್ಕಿದೆ ಬೀಳ್ದಂಗೆ ಗುಂಪಾಗಿ ಇದಾಗಿರೋದ್ರಿಂದ ಇಳುವರಿ ಕಮ್ಮಿ.
ನೆರಳೇ ಬೀಳಲ್ಲ. ಹಾಂ. ಹ್ಞೂ ಹ್ಞೂ
ಇಳುವರಿ ಅಂದರೆ 8 9 ಅದು ಪೂರ್ವದಿದ್ದಲೂ ಹಿಂಗಿದಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ. ಸರ್, ಕೊನೆಯದಾಗಿ ಏನು ಅಡಿಕೆ ತೋಟ ಮಾಡಬೇಕು ಅಂತ ಬಯಸೋ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನ ಅಂದರೆ, ಇವತ್ತು ಬರ್ತಾ ಬರ್ತಾ ಬರ್ತಾನ ಮೊದಲಿಗೆ ನೀರಿನ ಅಂತರ್ಜಲ ಮೇಲೆ ಇತ್ತು.
ಹಾಂ. ಹೌದು.
ಇವತ್ತು 1000 ಅಡಿ 500 ಅಡಿ ಬೋರ್ ಹಾಕ್ಸ್ಬಿಟ್ಟು ಏನಾಗುತ್ತಂದರೆ ಸಿಕ್ಕಾಪಟ್ಟೆ ಬೋರ್ ಎಲ್ಲೇ ಊರಾಗ ಅಜ್ಜಂದವಿದ್ದು. ಇವತ್ತು ಮನೆಗೆ ಈಗ ನನ್ನವನೇ ಆಲ್ರೆಡಿ 7 ಮೋಟ್ರ್ ನಡೀತವೆ.
ಹಾಂ. 7
7 ಮೋಟ್ರ್ ಮೊದಲಿಗೆ ಒಂದರ ನಡೀತಿತ್ತು, ಇವತ್ತು 7 ಮೋಟ್ರು ರನ್ನಿಂಗ್ ನಡೀತಾ ಇದ್ದಾವೆ.
ಹಾಂ ಹಾಂ ಹಾಂ.
ಹಂಗಾಗಿ ಭೂಮಿ ತೇವಾಂಶನ ಸರನೆಳ್ದಾಕ್ಬಿಡುತ್ತೆ.
ಅದೇ ಅದೇ.
ಒಡರ ಜಾಸ್ತಿ ಆಗಿಬಿಟ್ಟು ಗಿಡ ಸ್ವಲ್ಪ ಮೊದಲು ಸ್ವಲ್ಪ ತಂಪಿರೋದು, ಈಗ ತಂಪಂಬುದೇ ಇರಲ್ಲ. ಜವಾಬ್ದಾರಾಗೆ ನೀಟಾಗೆ ನೀನು 5,000 ಬೆಳ್ಸೋದಕ್ಕಿಂತ ಬರೀ 1,000 ಬೆಳೆಸು, 1,000ಕ್ಕೆ ತಾಕತ್ತು ಮಾಡು, 5,000 ಕೊಡೋ ದುಡ್ಡು ಅದ್ರಾಗೆ ಕೊಡುತ್ತೆ.
ಹ್ಞೂ ಹ್ಞೂ
ಇವು ಯಾಕೆ ನಾವು ಯಾಕೆ ಹೇಳ್ತೀವಿ ಅಂದ್ರೆ ಪರೀಕ್ಷೆ ಮಾಡಿ ಇಲ್ಲಿ 5 ಎಕರೆಗೆ ಹಾಕಿ 2,500 ಹಾಕಿರೋ ಗಿಡನೂ ನೋಡಿದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ನಮ್ಮ 1,500 ಗಿಡ ಬಂದಿತ್ತು, ಅವ್ರದ್ದು 2,500, ಅವ್ರದ್ದು 15 ಲಕ್ಷ, ನಮ್ಮದು 15 ಲಕ್ಷ.
ಹ್ಞೂ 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 ಹ್ಞೂ.
ಹೆಂಗಂದ್ರೆ ತೊಳೆದು ಕೊಟ್ಟು ಕುರಿ ಕೊಟ್ಟು ಕೊಟ್ಟಂಗೆ ಆಗುತ್ತೆ. ನಾವು ಮೊಬೈಲಾಗೇ ಕರೆಂಟ್ ಎತ್ತೀವಿ, ಯಾವ ಗಿಡಕ್ಕೆ ಬೀಳ್ತಾವೆ ಯಾವ ಗಿಡಕ್ಕೆ ಬೀಳಲ್ಲ, ನೀರು ಇದಾಗಬೇಕಲ್ಲ.
ಹೌದು,
ನೋಡ್ಕೊಂಡು 24 ಗಂಟೆ ಗಿಡನ ನೋಡ್ಕೊಂಡು ಕ್ಲೀನಾಗಿ ಸಾಯಂಕಾಲ ಆಮಾಗ ಜವಾಬ್ದಾರಿ ಇದ್ದು ನೋಡ್ಕೊಂಡ್ರೆ ಪೂರ್ತಿ, ಯಾಕೆ ಗಿಡಕ್ಕೆ ಅದೊಂದು ಸ್ವಲ್ಪ ಇದಾಗೈತೆ ಅಂತಂದ್ರೆ ಅದಕ್ಕೆ ನೀರು ಬಿದ್ದೈತಿಲ್ಲ ಅಂತ ನೋಡ್ಕೊಂಡ್ರೆ ಪೂರ್ತಿ ಇದಾಗುತ್ತೆ.
ಬೆಳಗ್ಗೆ ಸಾಯಂಕಾಲ ಬರಬೇಕು.
ಆ ಥರ ಶೀಟ್ ಕಟ್ಕೊಂಡಿರ್ತವೆ, ಗಿಡಕ್ಕೆ ನೀರು ಬೀಳಲ್ಲ.
ಈಗ ಹೆಂಗಾಗಿದೆ ಅಂದರೆ ಎಲ್ಲ ತೋಟಕ್ಕೆಲ್ಲ ಡ್ರಿಪ್ ಮಾಡಿಸ್ಬಿಡ್ತಾರೆ, ಎಲ್ಲ ಸಾಕಕ್ಕೆಲ್ಲ ಮೊಬೈಲ್ ಮೇಲೆ ಕನೆಕ್ಟ್ ಮಾಡ್ಕೊಂಡು ಎಲ್ಲ ಬೆಂಗಳೂರಲ್ಲೆಲ್ಲ ಹೊರಗಡೆ ಇಟ್ಕೊಂಡು.
ಹ್ಞೂ ಹ್ಞೂ ಈಗೇನೆಲ್ಲ ಆಟ ಸ್ವಿಚ್ ಬಂದದವೆ, ಈಗೇನು ಬರ್ದಿದ್ರು ಎತ್ಕೊಂತ ಎತ್ಕೊಂತ ಅಂತಂದ್ರೆ ಅಷ್ಟೇ ಆಗೋದು.
ಹಾಂ
ಹೋಗಕ್ಕೆ ಹೋಗ್ತವೆ, ಹೋಗೋಕ್ಕಿಲ್ಲ, ಹಿಂಗೆ ಆಗುತ್ತೆ.
ಹಾಂ,
ಆದ್ರೂ ಈಗ ಮಕ್ಕಳು ಸಾಕ್ದಂಗೆ ಇದನ್ನು ಕೇವಲ 4 ವರ್ಷ 5 ವರ್ಷ ನಮ್ಮ ಸಾಕ್ಬಿಟ್ರೆ ನಾವಿನ್ನೇ 100 ವರ್ಷ ಬಾಳಕ್ಕಾಗಲ್ಲ.
ಜವಾಬ್ದಾರಿಯಾಗಿರ್ಬೇಕು. ಹೌದು, ಅದೇ
ಒಂದು 50 ವರ್ಷ ಅಂತೂ ನಮ್ಮ ನಿಮ್ಮದೇ ಸಾಕ್ತವೆ.
ಅದೇ ಅದೇ
ಈಗ 10-15 ಲಕ್ಷ ಬರ್ಬೇಕಾದ್ರೆ 2 ಲಕ್ಷ ಹಾಕಿ ಹೋಗ್ಲ ಅದ್ರಕ್ಕನೆ ಏನು ಅಷ್ಟು ಏನು ನಮಗೆ ಆಗ್ಬೇಕೇನು?
ಅದೇ ಅದೇ ಅದೇ. ಎಲ್ಲ ನಮಗೆ.
ಅದ್ರಾಗೆ ಬಂದದ್ದು ತಿರುಗ್ಕೊಂಡು ಅದಕ್ಕೇನೆ ಹಾಕಿರ ಗೊಬ್ಬರ ಮಣ್ಣು.
ಹಾಂ
ನೀನೇನು ಐತಂತ ಸಿಕ್ಕಾಬಟ್ಲೆ ಮಣ್ಣು ಹೊಡಿಯೋದ್ರಾಗೂ ಹೇಳ್ಬೇಡ.
ಹಾಂ
ಏನು ಒಂದೆಡಿಗೆ ಗೊಬ್ಬರ ಗೊಬ್ಬರ ಇಡೋಕ್ಕೆ ಮಣ್ಣು ಮ್ಯಾಕ್ ಹಾಕಿ ನೋಡು, ಅದ್ರ ಕದರೇ ಬೇರೆ, ಖಾರ ಕೈ ಹಿಡ್ದಂಗೆ ಆಗುತ್ತೆ ಫಸಲು.
ಹಾಂ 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 ಹಾಂ.
ಅದು ಮಣ್ಣಿ ಮಾತ್ರ ಅಡಿಕೆ ಗಿಡ ಭಾರಿ ಇದಮ್ಮಂಗೆ.
ಮಣ್ಣು ಮುಂದೆ ಹಾಕ್.
ಈಗ ಏನಾಗುತ್ತೆ ಅಂದರೆ ಗಿಡದ ಬುಡಕ್ಕೆ ಹಾಕಿದ್ರೆ ಗಿಡದ ಮ್ಯಾಳದ ಮಳೆ ಬಂದಾಗ ಇದಾಗಿ ಅದು ಅತ್ಲಾಗಿತ್ಲಾಗೆ ಇದಾಗಿಬಿಡುತ್ತೆ.
ಹೌದು.
ಹಂಗಾಗಿ ಏನು ಬುಡಕ್ಕನ ಸುತ್ತ ತೆಳಗೆ ಹಾಕಿಬಿಟ್ರು ಅದೆಲ್ಲ ಇದಾಗಿ ಹೋಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ಮಣ್ಣು ಗೊಬ್ಬರ ಮಿಕ್ಸ್ ಆದಂಗೆ ಒಳ್ಳೆ ಚೆನ್ನಾಗಿ ಅಮ್ಮಂಗೆ ಬರುತ್ತೆ, ಇಷ್ಟು ಹೇಳಬಲ್ಲ. ಯಾಕಂದ್ರೆ ನಾವು ನಮಗೆ ಸಣ್ಣ ಗಿಡದದ್ದ ನಮಗೆ ಅವ್ರ ಇವ್ರ ನೋಡಿ ನಾವು ಅಂತಂತಕ್ಕೆ ಯಾಕೆ ಬೆಳೆಸ್ಕೊಂಬಂದ್ವಿ ಅಂದರೆ ಒಂದೇ ತಡ ಇಕ್ಕಿದಾಗೋದು ಬೇಡ, ನೋಡೋಣ ಅದನ್ನು ಇದನ್ನು ಮಾಡ್ರಿ ಹಂಗಿರುತ್ತೆ, ಅದನ್ನು ಮಾಡ್ರಿ ಹಂಗಿರುತ್ತೆ.
ಹಾಂ, ಅದೇ ಅದೇ ಅದೇ
ಅದಕ್ಕೆ ನಮ್ದು ಹಿಂಗೆ ಭೂಮಿನೂ ಹಿಂಗೆ ಸಮತಟ್ಟಿರಲಿಲ್ಲ, ಏರುಪೇರಿತ್ತು.
ಅದೇ. ಹಾಂ.
ಒಂದೊಂದು ಲೇಟ್ ಆದ್ರೂ ಭೂಮಿ ಲೆವೆಲ್ ಮಾಡ್ಕೊಂಡಂಗೆ ಭೂಮಿ ಲೆವೆಲ್ ಮಾಡ್ಕೊಂಡು 3 ಅಡಿ ಟ್ರಂಚ್ ಹೊಡ್ಸಿ ತಳಕ್ಕೆ ಸರ್ಬ ಹಾಕಿ ಒಂದು ಅರ್ಧ ಅಡಿ ಮಣ್ಣು ಎಳೆದು ಪಾಕೆಟ್ ಸೊಸಿ, ತೆಂಡೆ ಸೊಸಿಗೆ ನಾನು ಪಾಕೆಟ್ ಸೊಸಿ ಇಕ್ಕಿದ್ರೆ ಒಳ್ಳೆ ದಂಟಾಗ ಹಂಗೆ ಕಂಬ ಕಂಬ ಬಂದಂಗೆ ಅದು ಗಿಡ.
ಹ್ಞೂ ಹ್ಞೂ. ಹೌದು.
ಇದೇ ತೆಂಡೆ ಗಿಡನ ವರ್ಷದ ಒಂದು ವರ್ಷ ವರ್ಷ ಇಕ್ಕಿರಿ ಏನಾಗುತ್ತೆ ಅಂದರೆ ಈ ಥರ ಹಂಗೆ ಸೈಜ್ ಇರಲ್ಲ ಅದು.
ಹಾಂ, ಬೇರೆಲ್ಲ ಕತ್ತರಿಸಿ.
ಅದು ಏಕ್ ತುಂಬ ಪಾಕೆಟ್ ಸೊಸಿದು ಅಲ್ಲಿಂದಲೇ ತೆಂಡೆ ಬಂದುಬಿಡುತ್ತೆ.
ಅದೇ ಅದೇ ಅದೇ, ಕರೆಕ್ಟ್.
ಹಂಗಾಗಿ ಇವೆಲ್ಲ ಪಾಕೆಟ್ ಸೊಸಿವೇನೆ. ತೆಂಡೆ ಸೊಸಿನೂ ಇಕ್ಕಿ ನೋಡಿದೆ, ಪಾಕೆಟ್ ಸೊಸಿನೂ ಇಕ್ಕಿ ನೋಡಿದೆ. ಪಾಕೆಟ್ ಸೊಸಿ ರೂಪಾಯಿಗೆ ಅಷ್ಟಾಗಿನ ಏನು ಹೋಗಕ್ಕೆ ಹೋಗಲ್ಲ. ಈ ತೆಂಡೆ ಸೊಸಿ ಹಂಗಂದ್ರೆ ಒಂದು 4 ಕಣಿ ಭಾಗ ಹೋಗಕ್ಕೆ ಹೋದೇ ಹೋಗ್ಬಿಡ್ತವೆ.
ಅದೇ ಅದೇ, ಹೋಗ್ತಾರೆ.
ಇಷ್ಟು ಹೇಳಬಲ್ಲೆ.
ಬರೀ ನಾವಿಕ್ಕಿದ್ದು ಫಸ್ಟ್ಗೆ 1500, ಇವಾಗೆಲ್ಲ ಒಂದು 3000 3000 ಗಿಡಕ್ಕಮ್ಮಂಗೆ ಮುಟ್ಸಿದ್ವಿ.
3000 ಗಿಡ ಇದ್ದಾವೆ.
ಇನ್ನು ಅಂತಂತೋಗಿ ಇನ್ನೂ ಇಕ್ಕದೈತೆ.
ಹ್ಞೂ.
ಏನೋ ಹಿಂದೆ ಮುಂದೆ ಅಮ್ಮಗೆ ಅದೊಂದು ಬ್ಯಾಚು ಇದೊಂದು ಬ್ಯಾಚು, ಇದು ವಯಸ್ಸೋಗೋಯ್ತು ಅದು ಇನ್ನೊಂದು ಇದು ಮಾಡ್ಕೊಂಡ್ರೆ ಬ್ಯಾಚ್ ಮ್ಯಾಚ್ ಬೇಡ ಅಂತವೆ ಅಂತಂತೋಗಿ ಭೂಮಿನೂ ಲೆವೆಲ್ ಮಾಡ್ಕೊಂಡಂಗೆ ತಾಕತ್ತು ಮಾಡ್ಕೊಂಡಂಗೆ ಹಂಗೆ.
ಅದೇ ಅದೇ. ಬ್ಯಾಚ್ ಬ್ಯಾಚ್ ಮಾಡಿಕೊಂಡು ರೈತರಿಗೆ ಏನಾರು ಮಾಹಿತಿ ಬೇಕಂದರೆ ಅಡಿಕೆ ತೋಟದ ಬಗ್ಗೆ ಏನೇ ಕೇಳಿದ್ರು ಹೇಳ್ತೀರಾ?
ಹ್ಞೂ ಕೇಳಿರಿ, ನಮಗೆ ನಾವು ಮಾಡಿದ ಅನುಭವ ಹೇಳ್ತೀವಿ.
ಹಾಂ.
ಈಗ ನಾವು ಮರಕನ ಮರದ ಅಡ್ಡವಾದವೆ, ನಮ್ಮ ಅನುಭವ ನಾವು ಹೇಳ್ಬೋದು.
ಹೌದು. ಹೌದೌದು, ನಿಜ.
ಈಗ ನಮ್ಮ ಭೂಮಿ ನಮ್ಮಿದು ನಮ್ದು ಏನಂದರೆ ಇದೇನು ಕರ್ಲಮುಖದ ಭೂಮಿ ಅಲ್ಲ, ಮರಪ್ ಕಟ್ಟು ಭೂಮಿ, ಗುಳುಬರಬ ಕಟ್ಟು ಭೂಮಿ.
ಹೌದು.
ಭೂಮಿ ಲೆವೆಲ್ಲಾಗಿರೋದ್ರಿಂದ 60 ಎಕರೆ ಗೋಮಾಳದಾಗ ನೀರೆಲ್ಲ ಬಂದು ಇದ್ರ ಸುಮ್ಮನೆ ತುಂಬ ನಿಂತು ಕಡೆಗೆ ಹೋಗುತ್ತೆ.
ಓ, ಗೋಮಾಳದ ನೀರೆಲ್ಲ ಬಂದೋದು.
ಗೋಮಾಳದ ನೀರು ನಮ್ಮಲ್ದಾಗಸಿನ ಬಂದು ಹಂಗಾಗಿ ನಾವು ಈ ಭೂಮಿ ನಮಗೆ ಭಾರಿ ಏರುಪಾರಿತ್ತು. ಇಷ್ಟೊತ್ತಿಗೆ ಎಂದೋ ಇಕ್ಬೋದಾಯಿತ್ತು. ಭೂಮಿ ಸ್ವಲ್ಪ ಎಲ್ಲ ಸಮ ಮಾಡ್ಕೊಂಡೇ ಅಂತಂತ ಹೋಗಮ್ಮಂಗೆ ಇಟ್ಕೊಂಬಂದ್ವಿ.
ಹ್ಞೂ ಹ್ಞೂ.
ಈಗ ಮುಂದಾಗ ಏನಾನ ಇಟ್ಟಿದ್ರೆ ಏಟಿ ಸಿಗ್ತಿದ್ವಿ. ಒಂಥರ 5 ವರ್ಷ ಕಂಪ್ಲೀಟ್ ಬರಗಾಲ ಬಂದಿತ್ತಲ್ಲ, ಅಂಥ ಟೈಮ್ನಾಗ 1500 ಗಿಡನ ತೊರೆಯಿಂದ ತಂದು ಏನೋ ಮಾಡಿ ಉಳಿಸ್ಕೊಂಡ್ವಿ.
ಎಲ್ಲ ಹೋಗಿರೋದು. ಹಾಂ.
ಆ ಫಸ್ಟ್ಗೆ ಗೆದ್ದಾಗಲೇ ರಘುಮೂರ್ತಿ ಚೆಕ್ ಡ್ಯಾಮ್ ಮಾಡಿದ್ರಿಂದ ಅವತ್ತಿನವರೆಗೂ ಏನು ಬೋರಿಗೇನು ತೊಂದರೆ ಆಗಿಲ್ಲ.
ಹ್ಞೂ. ಹಾಂ ಹಾಂ.
ನೀರು ನಮಗೆ ಚೆಕ್ ಡ್ಯಾಮ್ನಾಗೆ ಈಗ ವೇದಾವತಿ ನದಿಯಾಗೆ ನಮ್ಮದೇ ಚೆಕ್ ಡ್ಯಾಮು ಭಾರಿ ನೀರು ಹಿಡಿಯೋದು.
ಅಬ್ಬಬ್ಬ. ಹಾಂ.
ಹಂಗಾಗಿ ನಮಗೆ ನೀರಿನ ಕೊರತೆ ಆಗಿಲ್ಲ. ಆ ಧೈರ್ಯದ ಮೇಲೆ ಅಡಿಕೆ ತೋಟನೇ ಮಾಡ್ತಾಯಿದ್ದೀವಿ ನಾವು.
ಸರಿ ಸರ್, ಆಯಿತು.
ಹ್ಞೂ
ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟು ಧನ್ಯವಾದ ಸರ್ ನಿಮಗೆ.
ಹ್ಞೂ ಆತು, ಒಳ್ಳೇದಾಗಲಿ.